ನಮಸ್ಕಾರ, ಅಶ್ವವೇಗ ನ್ಯೂಸ್ನ ಸ್ಪೆಷಲ್ ಸೆಗ್ಮೆಂಟ್ಗೆ ಸ್ವಾಗತ. ನಾನು ಸಂತೋಷ್ ಕಶ್ಯಪ್. ಇವತ್ತು ನಮ್ಮ ಜೊತೆಗೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ರನ್ನರ್ ಅಪ್ ಮತ್ತು ಇದೀಗ ಕಲರ್ಸ್ ಕನ್ನಡ ವಾಹಿನಿ ಮುಖಾಂತರ ಮುದ್ದು ಸೊಸೆಯ ನಾಯಕ ನಟರಾಗಿ ಕನ್ನಡಿಗರ ಮನೆ ಮನವನ್ನು ತಲುಪಿರುವಂತಹ ಹ್ಯಾಂಡ್ಸಮ್ ಹಂಕ್ Trivikram ಅವರಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಹಾಯ್ ಸರ್, ಹೇಗಿದ್ದೀರಾ?
ಹಾಯ್ ಸಂತೋಷ್, ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ತುಂಬ ಅತಿ ಬೇಗ ತುಂಬ ಕ್ಲೋಸ್ ಆದಂಥ ವ್ಯಕ್ತಿ ನೀವು.
ಹ್ಞೂ
ಸೊ ಇದು ಎರಡನೇ ಇಂಟರ್ವ್ಯೂ ನಮ್ಮದು ನಿಮ್ಮದು.
yes,
So happy to be here.
thank you sir, same here. And what should I call you? Trivikram ಅನ್ಬೇಕಾ, ವಿಕ್ರಮ್ ಅನ್ಬೇಕಾ, ಭದ್ರಾ ಅನ್ಬೇಕಾ, ಏನು ಅನ್ಬೇಕು ಅಂತ?
ಸೊ ಪ್ರೆಸೆಂಟ್ಲಿ Bhadra ಅಂದರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಈಗ ಮುದ್ದು ಸೊಸೆ ತುಂಬ ಚೆನ್ನಾಗಿ ಬರ್ತಾ ಇದೆ ಕಲರ್ಸ್ ಕನ್ನಡದಲ್ಲಿ.
ಹ್ಞೂ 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 ಹ್ಞೂ
ಆ, ಭದ್ರಾ ನಿಮ್ಗೆ ತುಂಬ ವೈಬ್ರೆಂಟ್ ಆಗಿ ತುಂಬ ಇಷ್ಟ ಆಗ್ತಾ ಇದೆ.
ಅಲ್ಲ, ಆ ಗೌಡ್ರ ಗತ್ತೆ ಅದ್ರಲ್ಲಿ ಕೇಳುತ್ತೆ ಅಂತ ಹೆಸರಲ್ಲಿ ಅಂತ.
ಹೌದು ಹೌದು ಹೌದು,
Hey, how is life sir at right now, right ಮೂಮೆಂಟಲ್ಲಿ?
ತುಂಬ ಚೆನ್ನಾಗಿದೆ. ಅಂದರೆ ಒಂದು ಜನ ಆ, ಇಷ್ಟಪಡುವಂಥ ಒಂದು ಪಾತ್ರ, ಆ್ಯಂಡ್ ಎಲ್ಲೇ ಹೋದರೂ ಅದೊಂದು ಅಭಿಮಾನ.
ಹ್ಞೂ ಹ್ಞೂ
ಆ್ಯಂಡ್ ಒಂದು ವ್ಯಕ್ತಿನ ನೋಡಿದರು, Trivikram ಆಗಿ ಒಬ್ಬ ವ್ಯಕ್ತಿನ ನೋಡಿದ್ರು, ಈಗ ಭದ್ರ ಆಗಿ ಒಂದು ಪಾತ್ರನ ನೋಡ್ತಾ ಇದ್ದಾರೆ.
ಹ್ಞೂ ಹ್ಞೂ
Totally different from normal life. ಅಂದರೆ ಮಂಡ್ಯ ಗೌಡ, ಸೊ ಮಂಡ್ಯ ಗೌಡನ ಪಾತ್ರ, ಆ ಕಡೆ ಲ್ಯಾಂಗ್ವೇಜ್ ಆಗಿರ್ಬೋದು, ಆ ಕಡೆ ನನಗೆ ತುಂಬ ಹೊಸ ಅದು.
ಹ್ಞೂ ಹ್ಞೂ ಹೊಸದಾಗಿತ್ತ ಅದೇನಾದ್ರು ನಿಮಗೆ? ಹ್ಞೂ
ಅಂದರೆ ಸ್ನೇಹಿತರಿದ್ದರು, ಬಟ್ ನನಗೆ ಆ ಲ್ಯಾಂಗ್ವೇಜ್ ಅಷ್ಟು ಇರಲಿಲ್ಲ.
ಹ್ಞೂ
ಅಂದರೆ ಅವರೆಲ್ಲ ಅವ್ರು ನಾರ್ಮಲ್ ಅಲ್ಲಿ ಮಾತಾಡೋರು, ನಾನು ನನ್ನ ಇದರಲ್ಲಿ ಮಾತಾಡ್ತಿದ್ದೆ. ನಾನು ತುಮಕೂರು, ಹಾಸನ್, ಸೊ ಬೆಂಗಳೂರು, ಸೊ ಅರ್ಧ ಇಂಗ್ಲೀಷ್ ಅರ್ಧ ಕನ್ನಡ, ಸೊ ಈ ಥರದ್ದೊಂದು ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ಟಿಪಿಕಲ್ ಆಗಿ ಅದೇ ಮಾತಾಡಬೇಕು ಅಂದಾಗ ಇನಿಷಿಯಲಿ ಸ್ವಲ್ಪ ಕಷ್ಟ ಆಯಿತು.
ಏನು ಟ್ರೈನಿಂಗ್ ಮಾಡ್ಕೊಂಡ್ರೆ ಹೇಗೆ?
ಟ್ರೈನಿಂಗ್ ಇಲ್ಲ, ಅಂದರೆ ಎವ್ರಿ ಡೇ ಫ್ರೆಂಡ್ಸ್ಗಳ ಜೊತೆಗೆ ಮಾತಾಡೋದು, ಅವ್ರಗಳ ಜೊತೆಗೆ ಮಾತಾಡೋದು, ಒಂದು ಮಂಡ್ಯ ಫ್ರೆಂಡ್ಸ್ಗಳ ಜೊತೆಗೆ.
ಮಂಡ್ಯ ಫ್ರೆಂಡ್ಸು. ಓಕೆ. ಹ್ಞೂ
ಸರ್ ಬೈ ನೋಯಿಂಗ್ಲಿ ಅನ್ನೋಯಿಂಗ್ಲಿ ಅವರು ನಾ ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಅದಕ್ಕೆ ಇನ್ಫ್ಲೂಯೆನ್ಸ್ ಆಗ್ತೀವಿ.
ಇನ್ಫ್ಲುಯೆನ್ಸ್ ಆಗ್ತೀವಿ ನಾವೇ.
ಆ್ಯಂಡ್ ಮಾತಾಡ್ತಾ ಮಾತಾಡ್ತಾ ಅವ್ರನ್ನ ಕಾಪಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ ನಾನು.
ಕರೆಕ್ಟ್. ಹ್ಞೂ
ಸೊ ಕಾಪಿ ಮಾಡಿ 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 ಅದನ್ನು ಸೀನಿಗೆ ತೊಗೊಂಬರಕ್ಕೆ ಟ್ರೈ ಮಾಡಿದೆ.
ಅಂದರೆ ಈಗ ಭದ್ರ ಪಾತ್ರಕ್ಕೂ Trivikram ಅವ್ರಿಗೆ ಏನಾದ್ರು ಹೋಲಿಕೆ ಇದೆಯಾ?
ಹಾಂ ಹ್ಞೂ
ಅಂದರೆ ವ್ಯಕ್ತಿತ್ವ ಆಗಲಿ ಅಥವಾ ಗತ್ತು, ಇನ್ನೊಂದು ಮತ್ತೊಂದು?
ವಿಕ್ರಮ್ ವೆರಿ ನಾರ್ಮಲ್ ಪರ್ಸನ್.
ಹ್ಞೂ
ಅಂದರೆ ತುಂಬ ಎಕ್ಸೈಟ್ ಆದರೂ ಎಕ್ಸೈಟ್ಮೆಂಟ್ ತೋರಿಸಲ್ಲ, ತುಂಬ ನೋವಾದರೂ ನೋವು ಅಂತ ಹೇಳ್ಕೊಳ್ಳಲ್ಲ, ಸೆಟಲ್ ಅಂದರೆ ಎಲ್ಲದನ್ನು ಒಂದೇ ರೀತಿ ನೋಡೋ ಅಂಥ ವ್ಯಕ್ತಿ.
ಹ್ಞೂ ಸೆಟಲ್ಡ್. ಹ್ಞೂ
ಭದ್ರನೂ ಅಂದರೆ ಭದ್ರ ಒಬ್ಬ ಪ್ರಾಪರ್ ಅಪ್ಪನ ಮಗ, ಅಂದರೆ ಎಜುಕೇಷನ್ ಏನೂ ಇಲ್ಲ, ಅಪ್ಪ ಹೇಳಿದ್ ಕೇಳ್ಕೊಂಡು ಒಂದು ಪ್ರಾಪರ್ ಗೌಡ್ರು ಫ್ಯಾಮಿಲಿಲಿ ಹುಟ್ಟಿದಂಥ ಒಂದು ಗಂಡು ಕುಡಿ, ಅಂದರೆ ಅಪ್ಪಂಗೆ ತಕ್ಕನಾಗಿರುವಂಥ ಮಗ, ತಂದೆಗೆ ತಕ್ಕ ಮಗ ಅನ್ನೋ ಥರ.
ಹ್ಞೂ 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 ಅಲ್ಲ, ಈಗ ಯೂತ್ಸ್ ಎಲ್ಲ ಸ್ವಲ್ಪ ಈ ಪೇರೆಂಟ್ಸ್ ಬಾಂಡಿಂಗು ಅಥವಾ ಇದೆಲ್ಲ ಕಳ್ಕೊಳ್ತಾ ಇರುವಂಥ, ಅಂದರೆ ಬರೀ ಅವ್ರ ಕೆಲಸ, ದುಡ್ಡು, ಕಾಸು ಅನ್ನೋ ಥರದಲ್ಲಿ ನೀವೀಗ ಆಫ್ಟರ್ ಬಿಗ್ ಬಾಸ್ ಈ ಥರದೊಂದು ಪಾತ್ರದ ಮುಖಾಂತರ ಎಲ್ಲ ಒಂದು ಕಡೆ ಜನಗಳಿಗೆ ಹತ್ರ ಆಗೋಕ್ಕೆ ಅನುಕೂಲ ಆಯಿತು ಅನ್ಸುತ್ತಾ ನಿಮಗೆ?
ಸೊ ನೈಸ್. ಏ ತುಂಬ ಅಂದರೆ ಈಗೇನು ಜನ್ರೇಷನ್ ನೋಡ್ತಾ ಇದೆ, as you said like mobiles, so parties, overnight parties, ಅದಾದಮೇಲೆ ನನ್ನ ದುಡ್ಡು ಅನ್ನೋದು, ಕರಿಯರ್ ಅನ್ನೋದು, ಸೊ ಬೇರೆ ಕಡೆ ಎಲ್ಲೋ ಹೋಗ್ತಾ ಇದೀವಿ ಅಂತ ಇಲ್ಲ.
ಹೌದು.
ಈ ಒಂದು ನನಗೆ ತುಂಬ ಸತಿ ಅನಿಸಿದೆ ಅದು.
ಹ್ಞೂ
ಸೊ ಎಲ್ಲೋ ಪೇರೆಂಟ್ಸ್ ಜೊತೆಗೆ ಬೆಳಗ್ಗೆ ಎದ್ದು ದೇವಸ್ಥಾನಕ್ಕೆ ಹೋಗೋದು ಮಿಸ್ ಆಗ್ತಿದ್ಯಾ, ಇಲ್ಲ ಹಬ್ಬಗಳಲ್ಲಿ ನಾವು ಐದುವರೆಗೆ ಎದ್ದು ಆ ಸ್ನಾನ ಮಾಡಿ ಅಮ್ಮನ ಹತ್ರ ಬೈಸ್ಕೊಂಡು ಸೊ ಒಂದಷ್ಟು ಮನೆ ಕೆಲಸ ಮಾಡೋದು ಮಿಸ್ ಆಗ್ತಿದ್ಯಾ, ಎಲ್ಲೋ ಒಂದು ಕಡೆ ರೊಟೀನ್ ಮಿಸ್ ಆಗ್ತಿದ್ವಿ ಅಂತ ಅನಿಸ್ತು.
By you know acting in this serial, so ಎಲ್ಲೋ ಒಂದೊಂದು ಕಡೆ ಅಪ್ಪಂಗೆ ಹತ್ರ ಆಗೋದು, ಇಲ್ಲ ಮನೆಯೊಳಗಿರೋಂಥ ಅತ್ತೆ, ಏನು ದೊಡ್ಡಪ್ಪ ಚಿಕ್ಕಪ್ಪ, ಈ ಥರ ಪಾತ್ರಗಳಿಗೆ ಹತ್ರ ಆಗ್ತಾ ಇರೋದು.
ಹ್ಮ್
ಆ್ಯಂಡ್ ಒಂದೊಂದು ಸೀನ್ ಎಲ್ಲ ಮಾಡಬೇಕಾದ್ರೆ
ಹ್ಮ್
ಬೈ ಸೀನ್ಸ್ ನಮ್ಗಿದು ಆ್ಯಕ್ಟಿಂಗ್ ಅನ್ಸುತ್ತೆ, ಬೈ ನೇಚರ್ ನೋಡ್ತಾ ಹೋದ್ರೆ ಇದೆಲ್ಲ ಸೀರಿಯಸ್ ಅಲ್ವಾ ಅಂತ.
ಹ್ಮ್
ಅಂದರೆ ಅಪ್ಪಂಗೇನೋ ನೋವಾಯಿತು ಅಂತ ಮಗ ನೋವು ಮಾಡ್ಕೊಳ್ಳೋದಿದೆಯಲ್ಲ, ಅಪ್ಪ ಊಟ ಮಾಡಿಲ್ಲ ಅಂತ ಮಗ ಎದ್ದೋಗೋದಿದೆಯಲ್ಲ, ಸೊ ಇದೆಲ್ಲ ನಾವೀಗ ಅದನ್ನೆಲ್ಲ ಮಾಡಲ್ಲ.
ಹ್ಮ್
ಅಪ್ಪ ಊಟ ಮಾಡಿ ಯಾಕೆ ಊಟ ಮಾಡಿಲ್ಲ ಅಂದ್ರೆ ಹೌದಾ ಅವ್ನು ಸರಿ ಆಮೇಲೆ ಮಾಡ್ತಾರೆ ಬಿಡು, ಈಗ ನಾನು ಮಾಡ್ಕೊಂಡು ಎದ್ದು ಹೋಗ್ತೀನಿ ಅನ್ನೋ ಥರ ಇದ್ದೀವಿ.
ಹೌದು.
ಬಟ್ ಇದೆಲ್ಲ emotionally we are like away from all this. But ಈ ಸೀರಿಯಲ್ ಮುಖಾಂತರ ಎಲ್ಲೋ ಅದೆಲ್ಲ ಮತ್ತೆ ಹತ್ರ ಆಗ್ತಾ ಇದೆ ಅಂತ ನನಗೆ.
ಹ್ಮ್ ಸೊ ನಿಮಗೆ ಒಂದು ದೊಡ್ಡ ಮಟ್ಟದ ಎಕ್ಸ್ಪೋಜರ್ ಸಿಕ್ತು Bigg Boss season eleven.
ಹ್ಮ್ ಹ್ಮ್ hmm ಹೌದು.
You you are a runner up ಅಲ್ಲಿ ಎಕ್ಸಾಕ್ಟ್ಲಿ. ಬಟ್ ಆಮೇಲೆ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು ಜನಗಳಿಗೂ ಕೂಡ. ಅಂದರೆ ಯೂಶಲಿ ಸಹಜವಾಗಿ ಒಂದು ಬಂದರೆ ಒಂದು ತ್ರಿವಿಕ್ರಮ್ನ ನೋಡಿದ ಮಟ್ಟಕ್ಕೆ ಒಂದು ಹೀರೋ ಆಗಿ ಬರ್ತಾರೆ ಅಂತ ಒಂದು ಇತ್ತು.
ಹ್ಮ್ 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 hmm ಹ್ಮ್
ನೋಡಿದ್ರೆ see there is a difference ಅಲ್ವಾ ಬಿಗ್ ಸ್ಕ್ರೀನ್ಗೂ ಸ್ಮಾಲ್ ಸ್ಕ್ರೀನ್ಗೂ. Why was this option sir? Why why did you come for a serial ಅಂತ?
ಸಿ ಅಂದರೆ ಸಿ ಫೋರ್ ಇಯರ್ಸ್ ನಾನು ಅಂದರೆ ಲಾಕ್ಡೌನ್ ಆದಮೇಲೆ ಆಫ್ಟರ್ ಪದ್ಮಾವತಿ ರಂಗನಾಯಕಿ ಅಂತ ಒಂದು ಸಿನಿಮಾ ಆಯಿತು. ಅದಾದಮೇಲೆ ಎರಡು ಸಿನಿಮಾಗೆ ಬುಕ್ ಆದೆ. ಒಂದು ತೆಲುಗು ಸಿನಿಮಾ, ಮತ್ತು ಒಂದು ತಮಿಳು, ಮತ್ತು ಒಂದು ಪ್ರಾಪರ್ ಕನ್ನಡ.
ಹ್ಮ್
ಮೂರು ಅಡ್ವಾನ್ಸ್ ಆಗಿ ಸ್ಟಾರ್ಟ್ ಆಗಬೇಕಾಗಿತ್ತು. ಒಂದು ಸಕೂಚಿ ಅನ್ನೋ ಸಿನಿಮಾ ರಿಲೀಸ್ ಇತ್ತು.
ಹ್ಮ್
ಸೊ ರಿಲೀಸ್ ಆಗಬೇಕು ಅನ್ನೋ ಟೈಮಲ್ಲಿ ಸೊ ಲಾಕ್ಡೌನ್ ಸ್ಟಾರ್ಟ್ ಆಯಿತು. ಅಲ್ಲಿಂದ ಸೀರಿಯಲ್ಲ ಸಿನಿಮಾನ ಸೀರಿಯಲ್ಲ ಸಿನಿಮಾನ ಅಂತ ಹೋಗೋಷ್ಟರಲ್ಲಿ ಸೊ ಮೂರು ಸಿನಿಮಾನೂ ಔಟ್ ಆಯಿತು. ಆಗ ಯಾವುದು ಸೀರಿಯಲ್ ಕನೆಕ್ಟ್ ಆಗಲಿಲ್ಲ.
ಹ್ಮ್
ಸಿನಿಮಾನೇ ಮಾಡೋಣ ಅಂತ ಕುತ್ಕೊಂಡಾಗ ಬ್ಯಾಡ್ ಮ್ಯಾನರ್ಸ್ ಒಂದು two two and half years ಹಿಡಿತು. ಸೊ ಅದಾದಮೇಲೆ ಮತ್ತೆ ನಾವು ಏನು ಮಿನಿ ಬಿಗ್ ಬಾಸ್ ಅಂತ ಆಯಿತು. ಈ ಮೇನ್ ಸೀಸನಿಗೆ ಬಂದಾಗ understood one thing, you should be in a limelight, you should work. ನೀನು ಶಾರ್ಟ್ ಸಿನಿಮಾ ಮಾಡ್ತೀಯಾ, ಸಿನಿಮಾ ಮಾಡ್ತೀಯಾ, ಏನು ಮಾಡ್ತೀಯಾ ಗೊತ್ತಿಲ್ಲ, do work ಅಷ್ಟೇ.
ಈ ಹಂತದಲ್ಲಿ ನಿಮಗೆ ಕ್ಲಾರಿಟಿ ಇದೆಯಾ ಸರ್?
ಈ ನನಗೆ ತುಂಬ ಕ್ಲಾರಿಟಿ ಇದೆ. ಅಂದರೆ ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅನ್ನೋದು ನಮಗೂ ಗೊತ್ತಿಲ್ಲ.
ಹ್ಮ್
Do even no ನಿಮ್ಗೆ ಈ ಈ ಇದು ಅಂದರೆ ಇಂಥವ್ರ ಜೊತೆ ಇಂಟರ್ವ್ಯೂ ಮಾಡಿದ್ರೆ ಮಿಲಿಯನ್ ಓಡುತ್ತೆ ಅಂತ? ನೋ. ನಿಮ್ಗೆ ಯಾವುದೋ ಒಬ್ಬ ಸೈಡಲ್ ಜೊತೆ ಒಂದು ಚಿಕ್ಕ ಇಂಟರ್ವ್ಯೂ ಮಾಡಿದ್ರೆ ಅದು ಮಿಲಿಯನ್ ಹೋಗ್ಬಿಟ್ಟಿರುತ್ತೆ.
ಹ್ಮ್ ಕರೆಕ್ಟ್.
ಯಾರೋ ಒಬ್ಬ ಮೇನ್ ಪರ್ಸನ್ ಜೊತೆ ಮಾಡಿದಾಗ ಮಿಲಿಯನ್ ಹೋಗಲ್ಲ ಅದು. ಸೊ ಜನ ಏನು ಇಷ್ಟಪಡ್ತಾರೆ ಅಂತ ಗೊತ್ತಾಗಲ್ಲ. ಆ್ಯಂಡ್ ನನ್ನಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. So after runner up I thought like ನಾನು ಹತ್ತು ದಿವಸ ಇರ್ತೀನೋ ಐವತ್ತು ದಿವಸ ಇರ್ತೀನೋ ಅನ್ನೋದು ನನಗೆ ಕ್ಲಾರಿಟಿ ಇರಲಿಲ್ಲ. I just went in a flow. But ಅಲ್ಲಿ ನನ್ನ ಆಟ ಏನಾಗಿತ್ತು, ಅಲ್ಲಿ ಏನೇನು ನಾನು ಪ್ಲ್ಯಾನ್ ಮಾಡ್ಕೊಂಡು ಆಡಿದೆ ಅದೆಲ್ಲ ಗೇಮ್ ನನಗೆ ಮಾಡಿಕೊಡುತ್ತೆ.
ಹ್ಮ್
ನಾನು ಬಿಫೋರೇ ಸೆಂಚುರಿ ಹೊಡಿತೀನಿ, ಇಲ್ಲ ಈ ಮ್ಯಾಚಲ್ಲಿ ನಾನು ಸೆಂಚುರಿ ಹೊಡಿತೀನಿ, ಆಹಾ ಹಂಗಾಗಲ್ಲ ಅಂತ ಅಂದ್ಬಿಟ್ಟು ಬ ಆಚೆ ಬಂದೆ, ಅಪ್ರೋಚ್ ಮಾಡಿದ್ರು.
ಹ್ಮ್ ಹ್ಮ್
I felt good character and ಏನು ನನಗೆ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ ಅಂತ ಅನ್ನಿಸ್ತು. ಆ್ಯಂಡ್ ಮಂತಲ್ಲಿ ಟೆನ್ ಟು ಟ್ವೆಲ್ ಡೇಸ್ ಮಾಡ್ಕೊಂಡು ಹೋಗ್ಬೋದು. ಆ್ಯಂಡ್ ಸಿನಿಮಾನು ತುಂಬ ಪ್ರಾಮಿಸಿಂಗ್ ಆಗಿರೋರು ಯಾರನ್ನ ಬಂದ್ರ ಆ್ಯಂಡ್ ನನಗೆ ಅದನ್ನೇ ನಾನು ತುಂಬ ಕಡೆ ಹೇಳಿದ್ದೀನಿ ಕೂಡ, ಪ್ರೊಡ್ಯೂಸರ್ಸ್ ಆಗಲಿ ಇವರಾಗಲಿ, ನೀನು ಓ ಟಿ ಟಿ ಸೇಲ್ ಆಗುತ್ತಾ ಇಲ್ಲ ಸ್ಯಾಟಲೈಟ್ ಸಿಗುತ್ತಾ, ಈ ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ಇಲ್ದಲೆ ಇವನ್ನ ಹಾಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡ್ಬೋದು ಅಂತ ಬಂತ.
ಹ್ಮ್ ಹ್ಮ್ ಅಂದರೆ ನೀವು ಬಿಗ್ ಬಾಸ್ಗೆ ಹೋಗೋಕ್ಕೆ ಮುಂಚೆ ಒಂದು ಒಪಿನಿಯನ್ ಇರುತ್ತೆ ಮತ್ತು ನೀವು ಅಲ್ಲಿ ಹೋದ ಮೇಲೆ ನಿಮ್ಮ ಒಂದು ಪರಿಪೂರ್ಣ ವ್ಯಕ್ತಿತ್ವ ಅನ್ನೋ ರೀತಿಲಿ ತುಂಬ ಜನಕ್ಕೆ ಇಷ್ಟ ಆದ್ರಿ ನೀವು.
So I ready to do it. ಹ್ಞೂ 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 ಹ್ಞೂ
ಬಟ್ ವಿನ್ ಆಗಲಿಲ್ಲ, ಬಟ್ ತುಂಬ ಜನದ ಪ್ರಕಾರ ನೀವು ಟ್ರೂ ವಿನ್ನರು, ಅದೆಲ್ಲ ಒಪ್ಕೊಳ್ಳೋಣ. ಆದರೆ ನೀವು ಅನ್ಕೊಂಡ ಮಟ್ಟಿಗೆ ಈಗ ಒಂದ್ಸಲ ಬಿಗ್ ಬಾಸ್ ಹೋಗ್ತಿದ್ದೀವಿ ಅಂತ ಹೇಳಿದ್ರೆ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತಲ್ಲ, ಇದರಿಂದ ಬಂದ ಮೇಲೆ ಏನೋ ಆಗ್ಬೋದು ಇದೆಲ್ಲ, ಅದೆಲ್ಲ ಒಂದು ಕಡೆ ಆಗಲಿಲ್ಲ ಅನ್ಸುತ್ತಾ ನಿಮಗೆ?
ಹ್ಞೂ ಹ್ಞೂ ಇಲ್ಲ, ನನಗೆ ಬಿಗ್ ಬಾಸ್ಗೆ ಹೋಗ್ಬೇಕಾದ್ರೆ ಏನಿತ್ತು ಅಂತಂದರೆ, ಅವತ್ತಿನ ಪರಿಸ್ಥಿತಿಗೆ ಆ್ಯಂಡ್ ಟು ಬಿ ಫ್ರಾಂಕ್ ಅವತ್ತಿಗೆ ಹೇಳ್ತಾ ಇದ್ದೀನಿ, ನನಗೆ ಬಂದಿದ ತಕ್ಷಣ ಒಂದು ದೊಡ್ಡ ಸೂಪರ್ ಸ್ಟಾರ್ ಆಗಂತ ಒಂದು ಸಿನಿಮಾ ಬರಬೇಕು, ಇಲ್ಲ ಏನೋ ನನ್ನ ಬ್ಯಾಂಕ್ ಅಕೌಂಟ್ ಒಂದು ಐದಾರು ಕೋಟಿ ಫಿಲ್ ಆಗಿಬಿಡ್ಬೇಕು, ಈ ಥರದ ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ.
ಹ್ಮ್
ಕೊಡಬೇಕಾದವ್ರಿಗೊಂದಷ್ಟು ಕೊಟ್ಬಿಟ್ಟು ನಾನು ನೆಮ್ಮದಿಯಾಗಿ ಅವತ್ತಿನ ನೈಟ್ ನಿದ್ದೆ ಮಾಡಬೇಕು ಅಂತಿತ್ತು. ಆ್ಯಂಡ್ ಫುಲ್ ಡೇ ನಾನು ಕ್ಲೀನಾಗಿ ಕೆಲಸ ಮಾಡಿದ್ರೆ ಸಾಕು ಅನ್ನೋ ಎಕ್ಸ್ಪೆಕ್ಟೇಷನ್ಸಿಗೆ ಬಂದ್ಬಿಟ್ಟಿದ್ದೆ.
ಹ್ಮ್
because I expect more ಅನ್ನೋದು ನನಗೆ ಗೊತ್ತಾಗ್ತಾ ಇತ್ತು. ಏ ಆ ಸಿನಿಮಾ ಚೆನ್ನಾಗಿಲ್ಲ, ಅದ್ರಲ್ಲಿ ನಾನು ಮಾಡಿದರೆ ಚೆನ್ನಾಗಿರ್ತಾ ಇತ್ತು, ಈ ಡೈರೆಕ್ಟರ್ ಜೊತೆಗೆ ನಾನು ವರ್ಕ್ ಮಾಡಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲ ಕೆಲಸನೂ ಆನ್ ಟೈಮಿಗೆ ಆಗುತ್ತೆ ಅನ್ನೋದಾದರೆ ನಾವು ಯಾಕೆ ಅದಕ್ಕೆ ವೆಯ್ಟ್ ಮಾಡಬೇಕು?
ಹ್ಮ್ ಹ್ಮ್
So just work it and ಅದು ಬಂದ್ಬಿಡುತ್ತೆ ನಮಗೆ ಆ ಟೈಮಿಗೆ ಅಂತ. ಸೊ ಬಿಗ್ ಬಾಸೇ ಆಗಲಿ, ನನಗೆ ಒಂದು three four years three four times ಕರೆದಿದ್ರು.
ಹ್ಮ್ ಹ್ಮ್
ಸೊ ನಂಗೆ ಏಯ್ಟ್ ಏಯ್ಟ್ ಸೀಸನಿಂದನೂ ಕರಿತಾನೆ ಇದ್ರು, ಅಂದರೆ ಆಫರ್ ಬರ್ತಾ ಇತ್ತು, ಬನ್ನಿ ನೋಡೋಣ.
ಹ್ಮ್ ಹ್ಮ್
ಟೆನ್ ಸೀಸನ್ ಅಂತೂ ನನ್ನ ಲಾಸ್ಟ್ ತ್ರೀ ಫೋರ್ ಡೇಸಲ್ಲಿ ಮಿಸ್ ಆಗಿದ್ದು.
ಹ್ಮ್
ಸೊ ಅದಾದಮೇಲೆ ನಂದು ಲೆವೆನ್ ಸೀಸನ್ನು ಪರಿಸ್ಥಿತಿನೇ ತೊಗೊಂಡೋಗಲಿಕ್ಕೆ ಕೂರಿಸ್ತು.
ಓಹೋ, ನೀವು ಬೇಡ ಅಂದ್ರೆ ಕರ್ಕೊಂಡು ಹೋಗ್ಬಿಡ್ತು.
ಸೊ ಎಂಡ್ ಆಫ್ the day ಪರಿಸ್ಥಿತಿನೇ, so end of the day ನನ್ನನ್ನು ರನ್ನರ್ ಅಪ್ ಮಾಡ್ತು ಅನ್ನೋದಾದರೆ just work for the moment and ಅದೇ ಅವತ್ತಿನ ಹಂಡ್ರೆಡ್ ಪರ್ಸೆಂಟ್ ಕೊಡೋಣ ಆ್ಯಂಡ್ ನಾಳೆ ಅದೇ ಕ್ರಿಯೇಟ್ ಆಗುತ್ತೆ ಅಂತ.
ಹ್ಮ್ ಹ್ಮ್
ಹ್ಞೂ
ಮತ್ತು ಒಂದು ಇಂಟರ್ವ್ಯೂ ನೀವು ಆಡಿದಂಥ ಮಾತು ಒಂದಷ್ಟು ವೈರಲ್ ಆಯಿತು ಸರ್.
ಹ್ಞೂ ಹ್ಞೂ
ಅಂದರೆ ನೀವು ನಾನು ಆಟ ಆಡಿದ್ದಕ್ಕೆ ತಾನೇ ಜನ ನನ್ನನ್ನು ಗೆಲ್ಸಿದ್ರು ಅನ್ನೋ ಥರ ಒಂದು ನೀವು ಒಳ್ಳೆ ಅಭಿಪ್ರಾಯದಲ್ಲೇ ಹೇಳಿರ್ಬೋದು, but it went on with wrong portray ಆಯ್ತದು.
ಹ್ಞೂ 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 ಹ್ಞೂ
ಅದ್ರ ಬಗ್ಗೆ ಏನು ಹೇಳ್ತೀರಾ? Because ನೀವು ನಾನು ಆಡಿದ್ದಕ್ಕೆ ತಾನೇ ಓಟ್ ಹಾಕಿದ್ರಿ, ಇಲ್ದಿದ್ರೆ ಅವ್ರು ಯಾಕೆ ಹಾಕ್ತಿದ್ರು ನೀವು ಹೇಳಿದ್ರಿ.
ಹ್ಞೂ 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 ಅಲ್ಲಿ ಏನಾಯ್ತು ಅಂತಂದ್ರೆ, ಅದು ಇಂಟರ್ವ್ಯೂ ಅಂದ್ರೆ ಫುಲ್ ಫ್ಲೆಡ್ಜಲ್ಲಿ ನೋಡಿದ್ರೆ ಒಂದು ಒಂದು ಅರ್ಥ ಸಿಗುತ್ತೆ.
ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡ್ತೀರಾ?
ಸೊ ಅಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಸೊ ಹೇಗಾಯ್ತು ನಿಮ್ಮ ಜರ್ನಿ, ಆಚೆ ಬಂದಾಗ ನಿಮ್ಮ ಸುತ್ತ ಇರೋ ರೆಸ್ಪಾನ್ಸ್ ಏನು ಬಂತು, ಸೊ ಹೇಗಿತ್ತು ಅದು ಇದು ಅಂತ ಅಂದಾಗ, ನಾನು ಆಚೆ ಬಂದಿದ ತಕ್ಷಣನೇ ನನಗೆ ಗೊತ್ತಿರೋ ಒಂದಷ್ಟು ಜನ ಸುತ್ತ ನನ್ನ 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 ಪರಿಚಯದವ್ರೆ, ನನ್ನ ಸರ್ಕಲ್ ಅವರೇ ಸುತ್ತ ಇರೋರು ಅಷ್ಟೇ, ಅವ್ರ ಬಗ್ಗೆ ಮಾತಾಡಿದ್ದೆ ನಾನು.
ಹ್ಮ್
ಸೊ ನಾ ಅವರೆಲ್ಲ ಮಾತಾಡೋದಕ್ಕೆ ನಾನು ಕೊನೆಯ ಒಂದು ಉತ್ತರ ಕೊಟ್ಟಿದ್ದೆ. ಅದು ಆ ಉತ್ತರ ನಾನು ಅಲ್ಲಿ ಹೇಳಿದ್ದೆ, ನಾ ನೀನು ಇಷ್ಟೆಲ್ಲ ಪ್ರೆಷರ್ ಹಾಕೊಂಡು ಹೇಳ್ತಿದ್ಯಾ ಅನ್ನೋದಾದ್ರೆ ನಾನು ಅಲ್ಲಿ ನೂರಿಪ್ಪತ್ತು ದಿನ ಸ್ಪೆಂಡ್ ಮಾಡಿದ್ದಕ್ಕೆ ನೀನು ಇಷ್ಟೆಲ್ಲ ಮಾಡಿದ್ದು ಅಂತ ನಾನು ಅವ್ರಿಗೆ ಉತ್ತರ ಕೊಟ್ಟೆ. ಎಲ್ಲ
ಸಕ್ಸಸ್ ಹ್ಯಾಸ್ ಮೆನಿ ಫಾದರ್ಸ್ ಅಂತ ಒಂದು ಮಾತಿದೆಯಲ್ಲ ಹಾಗೆ.
ಸೊ ಅದಕ್ಕೆ ಅವ್ರಿಗೆ ಉತ್ತರ ಕೊಟ್ಟಿದ್ದಷ್ಟೇ.
ಹ್ಮ್
ಇನ್ನು ಜನಗಳಿಗೆ ಇನ್ನಪ್ಪ ಫಸ್ಟಿಂದನೂ ನಾನು ಯಾರು ಅಂತ ಗೊತ್ತಿಲ್ಲದ ಟೈಮಿಂದನೂ ಒಂದಷ್ಟು ಪ್ರೀತಿ ಕೊಟ್ಕೊಂಡು ಬರ್ತಾ ಇದ್ದಾರೆ. ಸೊ ಅವರಿಗೆ ನಾನು ಚಿರಋಣಿ ಆಗಿರ್ತೀನಿ, ಅವ್ರಿಗೆ ನಾನು ಆ ಥರ ಉತ್ತರನೇ ಕೊಡೋಕ್ಕಾಗಲ್ಲ.
ಹ್ಮ್
ನಾನು ಆಡಿದ್ದಕ್ಕೆ ನೀವು ಓಟ್ ಹಾಕಿದ್ರಿ, ನಾನು ಆಡಿದ್ದಕ್ಕೆ ನನ್ನ ಫೋಟೋ ಹಾಕ್ಕೊಂಡ್ರಿ, ಹಾಂ ನಾನೇನು ಮಾಡಿದಿಲ್ದ ಟೈಮಲ್ಲೂ ನನ್ನ ಫೋಟೋ ಹಾಕೊಂಡು ಓಡಿದ ಜನ ಇದ್ದಾರೆ.
ಅಂದ್ರೆ ಅದು ನಿಮ್ಮ ಸಹಸ್ಪರ್ಧಿಗಳು ಕೊಟ್ಟಂಥ ಉತ್ತರ ಆಗಿತ್ತೆ ಹೊರತು ಜನಗಳು ಕೊಟ್ಟಿದ್ದಲ್ಲ ಅಂತ.
ಸಹ ಸ್ಪರ್ಧಿಗಳು ಅಲ್ಲ, ನನ್ನ ಸುತ್ತ ನನ್ನ ಮನೇಲಿದ್ದವ್ರಿಗೆ, ನನ್ನ ನನ್ನ ಸರೌಂಡಿಂಗಿಗೆ, ಅಂದರೆ ಮನೆ ಅಂತ ಬಂದಾಗ ನನ್ನ ಸುತ್ತ ಯಾರ್ಯಾರು ಬರ್ತಾರಲ್ಲ ಅವರಿಗೆ ಕೊಟ್ಟಂತ ಉತ್ತರ.
ಓ your okay okay ಹ್ಮ್ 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 ಎಸ್ ಸರ್, ಈಗ ಕನ್ನಡ ಇಂಡಸ್ಟ್ರಿ ಅದರಲ್ಲಿ ಟಾಪ್ ಹೀರೋಸ್ ಅಂದರೆ ಅದರಲ್ಲೂ ಕೂಡ ಈಗ ಏನು ಸಿನಿಮಾದಲ್ಲಿ ಏನಿದೆ ಎ ಗ್ರೇಡ್ ಬಿ ಗ್ರೇಡ್ ಅನ್ನೋ ಥರ, ಇದರಲ್ಲಿ ಕೂಡ ಟಿ ಆರ್ ಪಿ ರೀಚ್ ಮೇಲೆ ಒಂದಷ್ಟು A grade stars B grade ಈ ಥರನೂ ಹೊಸಬ್ರು ಅದೆಲ್ಲ ನೋಡ್ತಾರೆ.
ಹ್ಮ್ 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 ಹೇಗಿದೆ ಹ್ಮ್ ಹ್ಮ್ ಹ್ಮ್
ಈಗ ಪ್ರಸ್ತುತ ಕನ್ನಡ ಸೀರಿಯಲ್ ಇಂಡಸ್ಟ್ರಿ ಹೆಂಗೆ ನಡೀತಿದೆ, ಅದ್ರ ಮೇಲೆ ಇರುವಂಥ ಒಂದಷ್ಟು ಆರೋಪಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಹ್ಮ್ <laughs> ಸರ್, ನನ್ನ ಅಂದರೆ ಆರೋಪಗಳ ಬಗ್ಗೆ ನನಗೆ ಅಷ್ಟೊಂದು ಗಮನಕ್ಕೆ ಬಂದಿಲ್ಲ ಅಂತ ಅನ್ಕೊಂಡೆ. ಯಾಕಂದರೆ ನಾನು ಆ ಸೈಡ್ ನಾನು ನೋಡೋಕ್ಕೆ ಹೋಗಲ್ಲ.
ಹ್ಮ್ ಹ್ಮ್
ಸೊ Every product has their pros and cons. So cons ನೋಡ್ತಾ ಹೋದ್ರೆ ನಾವು ಪ್ರೋಸ್ ನೋಡೋಕ್ಕೆ ಆಗಲ್ಲ ನಮ್ಮ ಮೆಂಟಾಲಿಟಿ ನಂದು. ಬಟ್ ಇಂಡೈರೆಕ್ಟ್ಲಿ ನಾವು ಅದ್ರ ಬಗ್ಗೆ ವರ್ಕ್ ಮಾಡ್ತಾ ಇರ್ತೀವಿ. ಸೊ ಏನು ಕಾನ್ಸ್ ಇದೆ, ಏನೇನು ಹೇಳ್ತಾ ಇದ್ದಾರೆ, ಅದನ್ನು ಕೇಳಿಸ್ಕೊಂಡು ಅದನ್ನು ಎಷ್ಟು ಮಟ್ಟಿಗೆ ಚೇಂಜ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ. ಬಟ್ ಸೀರಿಯಲ್ ಇಂಡಸ್ಟ್ರಿ ಅನ್ನೋದು ತುಂಬ ಜನಕ್ಕೆ ರೀಚ್ ಇದೆ ಸರ್.
ಹ್ಮ್
ಅಂದರೆ ಇವತ್ತಿನ ಕರ್ನಾಟಕ ಏನಿದೆ, ಒಂದು seven six point five seven crores ಏನಿದ್ದಾರೆ, ಸೊ ಆಲ್ಮೋಸ್ಟ್ ಒಂದು ತರ್ಟಿ ಪರ್ಸೆಂಟ್ ಅಂತ ಅನ್ಕೋಬೋದು, thirty thirty five percent cinema ನೋಡೋದಕ್ಕಿಂತ ಹೆಚ್ಚಾಗಿ ಸೀರಿಯಲ್ಗಳನ್ನ ನೋಡ್ತಾರೆ. And they get connect and ಅದರಿಂದ ಕಲಿತಾರೆ, ಅದರಿಂದ ಅಪ್ರೋಚ್ ಮಾಡ್ತಾರೆ. ಒಬ್ಬ ಹೀರೋನೋ ಇಲ್ಲ ಒಂದು ಅದರಲ್ಲಿ ಅಂದರೆ ಸೀರಿಯಲ್ ನೋಡೋಂಥ ಕ್ಯಾರೆಕ್ಟರ್ಸ್ಗಳು ಏನೇನಿದೆ ಅವ್ರು ಅದನ್ನು ಅಡಾಪ್ಟ್ ಮಾಡ್ಕೋತಾ ಹೋಗ್ತಾರೆ, ಇಂಡೈರೆಕ್ಟ್ಲಿ ಆರ್ ಡೈರೆಕ್ಟ್ಲಿ ಬೈ ನೋಡೋದ್ರಿಂದ. ಸೊ ಈ ಪ್ರೊಸೆಸ್ ಸೀರಿಯಲ್ ಎವ್ರಿ ಟೈಮ್ ನಡೀತಾ ಇರುತ್ತೆ. ಅದೆಲ್ಲ ಸೀರಿಯಲಿಂದನೂ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಈಗ ಫಾರ್ ಎಕ್ಸಾಂಪಲ್ ಈಗ ನಮ್ಮ ನಮ್ಮ ಚಾನಲಲ್ಲಿ ಇದು ಹೊಸ ಪ್ರಯತ್ನ ಅಂತ ಹೇಳಲ್ಲ, ತುಂಬ ದಿನಗಳಾದ್ಮೇಲೆ ಬರ್ತಾರೆ ಅದು ಈ ಥರದ್ದು ಒಂದು ಹಳ್ಳಿ ಹಳ್ಳಿ ಕಲ್ಚರ್ ಇರೋಂಥದ್ದು.
ಕಥೆ.
ಈ ಗೌಡನ ಮನೆ ಅಂದರೆ ತುಂಬ ದೊಡ್ಡ, ಅಂದರೆ ಹಳ್ಳಿಲಿ ಒಂದು ಒಂದು ಹತ್ತು ಹಳ್ಳಿಗೆ ಒಬ್ಬ ಗೌಡ ಇರ್ತಾನೆ. ಸೊ ಅವರು ಹೇಳಿದಂಥದ್ದೇ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಅದರಲ್ಲಿ ಒಂದು ಫ್ಯಾಮಿಲಿ ಕತೆ ಹೇಗಾಗತ್ತೆ ಅನ್ನೋದನ್ನ ಬರೋದಲ್ಲ. ಸೊ ಇದು ಈಗ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಅಂದರೆ ತುಂಬ ರೂರಲ್ ಸೈಡ್ ಹೋದ್ರೆ ಸಿಗ್ಬೋದು, ಬಟ್ ಸಿಟಿ ಸೈಡಲ್ಲಿ ಇಲ್ಲ. ಅಂದರೆ ಈ ಒಂದು ಏನು ಹಂಡ್ರೆಡ್ ಕಿಲೋಮೀಟರ್ಸ್ ಏನು ರೇಡಿಯಸಲ್ಲಿ ಇದೀವಿ ಅದರಲ್ಲಿ ಇಲ್ಲ. ಬಟ್ ಇದನ್ನ ನೋಡ್ತಾ ಇದ್ದಾಗ ನಾವು ಒಂದಷ್ಟು ವಿಷಯಗಳನ್ನ ಕಲಿತಾ ಇರ್ತೀವಿ.
ಹ್ಮ್
ಬೈ ನಾನೇ ಆ್ಯಕ್ಟ್ ಮಾಡ್ತಾ ಮಾಡ್ತಾ ತುಂಬ ವಿಷಯಗಳನ್ನ ಕಲಿತಾ ಇದ್ದೀನಿ ಇದರಲ್ಲಿ. ಆ ಎಮೋಷನ್ಸ್ಗಳಾಗಿರ್ಬೋದು, ಒಂದು ರೆಸ್ಪೆಕ್ಟ್ ಆಗಿರ್ಬೋದು, ಎಲ್ಲೋ ಒಂದು ಕಡೆ ಈ ಅಚೀವ್ಮೆಂಟ್ಸು, ಮೋಟಿವೇಶನ್ಸು.
ಹ್ಮ್
ಈ ಮೋಟಿವೇಶನ್ ಅನ್ನೋದೇ ನನ್ನ ಪ್ರಕಾರ ರಾಂಗ್ ವರ್ಡ್ ಅದು. Yeah, motivation itself is wrong word for me, because ನೀನು ಬೆಳಗ್ಗೆ ಎದ್ದೇಳೋ ಅನ್ನೋದಕ್ಕೆ ಅಲಾರಾಮ್ ಬೇಕಾಗಿಲ್ಲ.
ಹ್ಮ್
ನಿನ್ನ ಕೆಲಸ ಹಂಗಿತ್ತು ಅಂತಂದ್ರೆ ಎದ್ದೇ ಎದ್ದೇಳ್ತೀರ.
Correct
See for ex for example, ನಾಳೆ ಬೆಳಗ್ಗೆ ನಿಮ್ಮ ಐದು ಗಂಟೆಗೆ ಲೈವ್ ಹೋಗ್ಬೇಕು ಅಂತಂದ್ರೆ wake up around four thirty, ಅಲಾರಾಮೇ ಬೇಕಾಗಿಲ್ಲ, because it's giving you food and money, right? ನಾನು ಬೆಳಗ್ಗೆ ನಾಲ್ಕೂವರೆಗೆ ಎದ್ದೇಳ್ಬೇಕಂತ ಯಾರ್ದೋ ಒಬ್ರದ್ದು ನೋಡ್ಕೊಂಡು ಕೂತ್ಕೊಂಡಿದ್ದೀನಿ ಅಂತಂದ್ರೆ ಅವ್ನ ಚಾನಲ್ ಬೆಳೀತಾ ಇದೆ, ನಾನು ಬೆಳೀತಾ ಇಲ್ಲ.
Correct.
How long you will get motivated? You need to cultivate so many things. ಅಂದರೆ ನಾನು ಬೆಳಗ್ಗೆ ಇಷ್ಟೊತ್ತಿಗೆ ಎದ್ದೇಳಬೇಕು, ನಾನು ಕೆಲಸ ಮಾಡಬೇಕು, ನನ್ನ ರೊಟೀನ್ ಹಿಂಗಿರಬೇಕು ಅಂತ ನೀನು ಸೆಟ್ ಮಾಡ್ಕೋಬೇಕು. ಆ್ಯಂಡ್ ಹಂಡ್ರೆಡ್ ಡೇಸ್ ಆದಮೇಲೆ ನೀನು ಎಲ್ಲಿರ್ತೀಯ ಅನ್ನೋದು ನಿಂಗೆ ಟೋಟಲಿ ಗೊತ್ತಾಗುತ್ತೆ. ಅದಕ್ಕೆ ನಿಮ್ಗೆ ಮೋಟಿವೇಶನ್ ಬೇಕಾಗಿಲ್ಲ. ಸೊ ಈ ಥರದ ವಿಷಯಗಳು ಸೀರಿಯಲ್ ತುಂಬ ಹೇಳ್ಕೊಡ್ತಾ ಹೋಗುತ್ತೆ. ಅಂದ್ರೆ ಈ ಸೀರಿಯಲ್ ನನಗೆ ತುಂಬ ಹೇಳ್ಕೊಡ್ತಾ ಹೋಯ್ತು. ಸೀರಿಯಲ್ಗಳಲ್ಲಿ ತುಂಬ ವಿಷಯಗಳಿದೆ, ಬಟ್ ನೆಗೆಟಿವ್ ಸೈಡ್ ನೋಡ್ದಲ್ಲೇ ತುಂಬ ಪಾಸಿಟಿವ್ ನೋಡ್ತಾ ಹೋದಾಗ ಹ್ಮ್ ಹ್ಮ್
ಅಲ್ಲ, ಅಗೇನ್ ಒಂದು ಆರೋಪ ಇದೆಯಲ್ಲ, ಈಗ ಇಲ್ಲೊಂದು ಸೀರಿಯಲ್ ಮಾಡ್ತಾರೆ, ಕೈ ಹಿಡಿಲಿಲ್ಲ ಅಂದ್ರೆ ನೆಕ್ಸ್ಟ್ ಕಟ್ ಮಾಡಿದ್ರೆ ತೆಲುಗು ಇಂಡಸ್ಟ್ರಿನೋ ತಮಿಳ್ ಇಂಡಸ್ಟ್ರಿ, ಸೀರಿಯಲ್ ಇಂಡಸ್ಟ್ರಿ ಹೋಗಿರ್ತಾರೆ.
ಹ್ಮ್ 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 ಹ್ಮ್
ಅಲ್ಲೊಂದು ಅಲ್ಲಿ ಡೈರೆಕ್ಟ್ ಮ್ಯಾನೇಜರ್ಸ್ ಪ್ರಾಬ್ಲಮೇ ಇರಲ್ಲ, ಡೈರೆಕ್ಟರ್ ಪ್ರೊಡ್ಯೂಸರ್ ಜೊತೆ ಕಾಂಟ್ಯಾಕ್ಟ್ ಇರುತ್ತೆ, ಎಲ್ಲ ಎಲ್ಲ ಚೆನ್ನಾಗಿರುತ್ತೆ, ಇಲ್ಲದಿಲ್ಲ ಅಂತ ಆರೋಪ ಇದೆ ಕನ್ನಡ ಸೀರಿಯಲ್ ಇಂಡಸ್ಟ್ರಿ ಮೇಲೆ.
ಹ್ಮ್ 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 ಅಂದ್ರೆ ಇದೆ, ಟು ಬಿ ಫ್ರಾಂಕ್, ಇಲ್ಲಿ ಒಂದು ಸೀರಿಯಲ್ ಮಾಡಿದವರು ಇನ್ನೊಂದು ಚಾನಲ್ಗೆ ಹೋಗೋದಕ್ಕಾಗ್ಲಿ, ಇಲ್ಲ ಯಾವುದೇ ಚಾನಲ್ ಮತ್ತೆ ಕರೆಯೋದಕ್ಕಾಗ್ಲಿ. ಈಗ ಫಾರ್ ಎಕ್ಸಾಂಪಲ್ ನಾನು ಕಲರ್ಸಲ್ಲಿ ಮಾಡಿದ್ದು ನಾಲ್ಕು ವರ್ಷದ ಹಿಂದೆ, ಟೂ ತೌಸಂಡ್ ನೈನ್ಟೀನ್ ಮಿಡ್ಡಲ್ಲಿ ನನಗೆ ಎಂಡ್ ಆಗಿದ್ದು.
ಹ್ಮ್ ಹ್ಮ್
because ಅಲ್ಲಿ ಸಾಮ್ರಾಟ್ ರೋಲ್ ಮಾಡೋದಂತವನು ಮತ್ತಿನ್ನೊಂದು ಪಾತ್ರವಾಗಿ ಜನ ತಗೋಬೇಕು ಅಂತಂದ್ರೂ ಕಷ್ಟ ಆಗುತ್ತೆ ಇಮಿಡಿಯೇಟ್ ಆಗಿ.
ಹ್ಮ್
ಈಗ ಇಮಿಡಿಯೇಟ್ ಆಗಿ ನಾನು ಆ ಕ್ಯಾರೆಕ್ಟರ್ ಮಾಡಿ ಇನ್ನೊಂದು ಯಾವ್ದೋ ಕ್ಯಾರೆಕ್ಟರ್ ಮಾಡ್ತಿದ್ದೀನಿ ಅಂದಾಗ ಜನಕ್ಕೆ ಡೈ ಅರ್ಥ ಆಗಲ್ಲ ಏನ್ ಮಾಡ್ತಿದ್ದಾರೆ ಏನು ಅಂತ.
ಹ್ಮ್ ಹ್ಮ್ ಹ್ಮ್
ಪಾತ್ರನೇ ಅಂತ ಗೊತ್ತಿದ್ರು ಆ ಕೂರೋದಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ.
ಹ್ಮ್
ಸೊ ಆ ವಿಷಯಗಳನ್ನೆಲ್ಲ ಇಟ್ಕೊಂಡು ಸ್ವಲ್ಪ ಚಾನಲ್ ಅವಾಯ್ಡ್ ಮಾಡುತ್ತೆ ಆದ್ರೂ.
ಹ್ಮ್
ಬಟ್ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಹಂಗಿಲ್ಲ. ಸೊ ಮಿಷನ್ ತರ ಹೊಡಿತಾ ಇರ್ತಾರೆ. ಇಲ್ಲೊಬ್ಬ ಆರೂವರೆಗೆ ಇಲ್ಲಿ ಮಾಡ್ತಿದ್ರೆ hmm
Wherein that is plus point ಅನ್ಸುತ್ತೆ. ಇಲ್ಲಿ ನಮ್ದು ನೆಗೆಟಿವ್ ಆಯ್ತಲ್ಲ ಮತ್ತೆ.
ಅದು ನೆಗೆಟಿವ್ ಅಂತ ನನ್ಗೆ ಎಲ್ಲೂ ಅನ್ಸಿಲ್ಲ. ಬೀಯಿಂಗ್ ಅನ್ ಆಕ್ಟರ್ like
ಅಲ್ಲ, ನಿಮ್ಗನ್ಸಿಲ್ಲ, ಪರಿಸ್ಥಿತಿ ಹಂಗಾಗ್ಬಿಟ್ಟಿದೆಯಲ್ಲ.
ಇಲ್ಲ, ನೀನು ಎವ್ರಿ ಡೇ ಅಂದ್ರೆ ಕ್ಯಾರೆಕ್ಟರ್ ಆಗಿ ನೋಡ್ತಾ ಹೋದ್ರೆ ಒಬ್ಬ ಪಾತ್ರ ಅಂದ್ರೆ ಸಿನಿಮಾಗೆ ಬರಬೇಕು ಅಂತ ಅನ್ಕೊಂಡ್ರೆ ತುಂಬಾ ಕಷ್ಟ ಆಗುತ್ತೆ, ಬೆರ್ತು ಬಿಡ್ತಾರೆ. ತು- ಈಗ ತೆಲುಗುಲಿ ಸೀರಿಯಲ್ ಮಾಡಿರೋ ಸಿನಿಮಾದಲ್ಲಿ ಚಾನ್ಸ್ ಇಲ್ಲ ಗೊತ್ತಾ ನಿಮ್ಗೆ?
ಹೌದಾ?
ಹಾ, ತುಂಬಾ ಕಡಿಮೆ. ಅಂದ್ರೆ ಎಲ್ಲಪ್ಪ
ಹಂಗಾರೆ ಇಲ್ಲಿ ಕೈ ತುಂಬ ಸಿಗ್ತಾ ಇದೆಯಾ? ಸೀರಿಯಲ್ ಮಾಡೋದವರೆಲ್ಲ ಹೀರೋ ಆಗಿಲ್ವಲ್ಲ ಕನ್ನಡದಲ್ಲಿ?
ಯಾ- ಹಂಗಂತನೂ ಏನಿಲ್ಲ.
ಹ್ಮ್
ಅಂಡ್ ನೀವು ತುಂಬಾ ಯೂಸ್ಡ್ ಆದಷ್ಟು ನೀವು ಸಿನಿಮಾದಲ್ಲಿ ಕೂರ್ಸಲ್ಲ ಯಾರನ್ನು, ಸಿನಿಮಾದಲ್ಲಿ ಕೂರ್ಸಲ್ಲ.
ಹಾಂ ಹ್ಮ್
ಈಗ ನೀವು ನೀವು ಯಾವುದೇ ತೆಲುಗು ಇಂಡಸ್ಟ್ರಿಲಿ ಮಾಡಿರೋರ್ನ ನೋಡಿ, ಪಾತ್ರಗಳಾಗಿ ಮಾ ಚಿಕ್ಕ ಪುಟ್ಟ ಪಾತ್ರಗಳಾಗಿ ಮಾಡ್ತಾರೆ, ಲೀಡ್ಗಳಾಗಿ ಕರೆಯಲ್ಲ.
ಹ್ಮ್
ಸೊ ಅದು ನಮಗೆ ಗೊತ್ತಿಲ್ದಿರ ಅಂತ ಇದು ಮ್ಯಾನೇಜರ್ಸ್ ಏ ಅವ್ನು ಸೀರಿಯಲ್ ಬಿಸಿ ಇದ್ದಾನೆ ಅಂತ ಅಂದ್ಬಿಡ್ತಾರೆ ಅವ್ರವ್ರೆ.
ಹ್ಮ್ ಹ್ಮ್ ಅವರವರೇ. ಹ್ಮ್
ಈಗ ಫಾರ್ ಎಕ್ಸಾಂಪಲ್ ನನ್ಗೆ ಎಷ್ಟೊಂದು ಜನ ಬರ್ಬೇಕಾಗಿದ್ದು ಮ್ಯಾನೇಜರ್ಸ್ಗಳು ಅವ್ರವ್ರೆ ಅವ್ರವರೇ ಮಾತಾಡ್ಕೊಂಡ್ಬಿಟ್ಟಿರ್ತಾರೆ, ಅವ್ರದೇ ಒಂದು ಗ್ರೂಪ್ ಇರುತ್ತೆ, ಅವನು ಆ ಸೀರಿಯಲ್ ಬಿಸಿ ಇದ್ದಾನೆ, ನನ್ನ ಹತ್ರ ಬಂದೇ ಇಲ್ಲ ಅದೆಷ್ಟೊಂದು.
ಹ್ಮ್ ಹ್ಮ್ ಹ್ಮ್
ಏ ಅವನು ಕಾಂಟ್ಯಾಕ್ಟ್ನೇ ಮಾಡಿರಲ್ಲ, ನಂಬರೇ ಇರಲ್ಲ ತುಂಬಾ ಮ್ಯಾನೇಜರ್ಸ್ಗಳ ಹತ್ರ.
ಹ್ಮ್
ನಾನು ಕೇಳಿದೆ ಮ್ಯಾನೇಜರ್ ಬಿಸಿ ಇದ್ದಾನೆ, ನೀನು ಕಾಂಟ್ಯಾಕ್ಟೇ ಮಾಡಿಲ್ಲ, ಹೆಂಗ್ ಗೊತ್ತಾಗುತ್ತೆ?
ಹ್ಮ್
ತುಂಬಾ ಜನ ಡೈರೆಕ್ಟರ್ಗಳು ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕ್ದಾಗ ಇದನ್ನೇ ಹೇಳಿದ್ರು, ಈ ಮ್ಯಾನೇಜರ್ ಈ ಥರ ಹೇಳಿದ್ರು, ಈ ಮ್ಯಾನೇಜರ್ ಪ್ಲೀಸ್ ಸರ್ ಏನೇ ಇದ್ರು ನನಗೆ ಡಿ ಎಮ್ ಮಾಡಿ, ನನಗೆ ಆ ಮೆಸೇಜ್ ಹಾಕಿ, ನಾನೇ ನೇರವಾಗಿ ಸಿಗ್ತೀನಿ.
ಹ್ಮ್
ಕತೆ ಏನಿದೆ, ಏನು ಪಾತ್ರ ಏನಿದೆ ಮಾತಾಡೋಣ ನೇರವಾಗಿ. ಇದು ಆಕ್ಟರ್ಸ್ಗಳದೆಲ್ಲ ಪ್ರಾಬ್ಲಮ್, ಪ್ರೊಡಕ್ಷನ್ ಹೌಸು ಮತ್ತು ಮ್ಯಾನೇಜರ್ಸ್ಗಳದ್ದು problem. They have to take initiate. ಆಮೇಲೆ ಅವ್ರ ಕಡೆನೇ ಒಂದಷ್ಟು ಜನ ಹುಡುಗರು ಇರ್ತಾರಲ್ಲ, ಅವ್ರನ್ನ ಪುಷ್ ಮಾಡಕ್ಕೆ ಇವ್ರನ್ನ ಬೇಡ ಅಂತ ಅಂದ್ಬಿಡ್ತಾರೆ ತುಂಬಾ ಸತಿ.
ಹ್ಮ್
ಇದೇ ಇದೇ ಇಂಡಸ್ಟ್ರಿ ಅಂತಲ್ಲ, ಹಾ ಇದೇ ಇಂಡಸ್ಟ್ರಿ ಅಂತಲ್ಲ, ತುಂಬಾ ಇಂಡಸ್ಟ್ರಿಗಳಿಂದನೂ ಇದೆ.
ಪಾರ್ಶಾಲಿಟೀಸ್. ಹ್ಮ್ ವೆರಿನ್ do you think ಹಾಗಾದ್ರೆ Trivikram ಇಷ್ಟು ನೇರ ನೇರವಾಗಿ ಮಾತಾಡ್ತಾರೆ, ಎಲ್ಲವನ್ನ ಸತ್ಯ ಅಂತ ಹೊರಗೆ ಹೇಳ್ಬಿಡ್ತಾರೆ ಕ್ಯಾಮ್ರಾಗಳ ಮುಂದೆ ಅನ್ನುವಂಥ ಕಾರಣಕ್ಕೆ ಮತ್ತು ಈ ಥರದ ಊಹಾಪೋಹಗಳು ಒಂದಷ್ಟು ಅವನು ಬ್ಯುಸಿ ಇದ್ದಾನೆ ಅಂತ ಅಂದುಕೊಂಡೆ ನಿಮ್ಗೆ ಅವಕಾಶಗಳು ಕಮ್ಮಿ ಸಿಗ್ತಾ ಇದೆ ಅನ್ಸುತ್ತೆ.
ಸೊ ಹಾಗಾಗಿ ಹ್ಮ್ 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 ನನಗೆ ಆ ಥರದ್ದೇನಿಲ್ಲ.
ಹ್ಮ್
ನನ್ನ I am happy like ಏನೋ ತುಂಬ ತಟ್ಟೆಗೆ ಹಾಕಿದ್ರು ತಿನ್ನೋಕ್ಕಾಗಲ್ಲ.
ಹ್ಮ್
ನೀವು ಚಿತ್ರಾನ್ನ ಹಾಕಿದ್ರೆ ಮೆಲ್ಲಗೆ ಚಿತ್ರಾನ್ನ ತಿಂತೀನಿ, ಅದು ಹಾಕ್ತಿದ್ದಂಗೆ ಖಾಲಿ ಅಂತ ನೋಡಿ ಯಾರೋ ಇನ್ನೊಬ್ಬ ಇನ್ನೊಂದು ಇನ್ನೊಂದೇನೋ ಹಾಕ್ತಾನೆ. ನೀವು ಚಿತ್ರಾನ್ನ ಹಾಕಿ ಪಲಾವ್ ಹಾಕಿ ಇನ್ನೊಂದೇನೋ ಹಾಕಿದ್ರೆ
Do you think you still have more age? ಈಗಾಗಲೇ ತಮಗೆ ಥರ್ಟಿ ಹತ್ರ ಹತ್ರ, ಹೀರೋಗೂ ಒಂದಷ್ಟು ಏಜ್ ಕ್ಯಾಟಗರಿ ಇರುತ್ತಲ್ಲ.
ಸೊ ಏಜ್ ಮ್ಯಾಟ್ರ್ ಆಗಲ್ಲ ಅನ್ಕೊಂತೀನಿ ನನಗೆ ಇಂಡಸ್ಟ್ರಿಲಿ. ಹೀರೋಗಿರುತ್ತೆ ಬಟ್ ಕ್ಯಾರೆಕ್ಟರ್ಗಿರಲ್ಲ, ಸಿ ಪಾತ್ರಕ್ಕಿರಲ್ಲ. ನೀನು ಪಾತ್ರವಾಗಿ ಹೆಂಗ್ ಮಾಡ್ತೀಯ ಅನ್ನೋದ್ರ ಮೇಲೆ ಡಿಪೆಂಡ್.
ಸೊ ನಿಮಗೆ ಹೀರೋ ಆಗಿ ಮಿಂಚಬೇಕು ಅನ್ನೋ ಆಸೆ ಬಿಟ್ಟು ಪಾತ್ರ ಮಾಡಿದ್ರೆ ಸಾಕು ಅಂತ.
ಸಿ ಹಾಗಂತ ಅಲ್ಲ, ಈಗ ಸ್ಟಾರ್ ಆಗಿ ನೀನು ಬೆಳಿಬೇಕು ಅನ್ನೋದಕ್ಕೆ ತುಂಬಾ ಸಿನಿಮಾಗಳು ಹಿಟ್ಟಾಗಬೇಕು ಅಂತ ಏನಿಲ್ಲ, ಎರಡು ಮೂರು ಸಿನಿಮಾ ಹಿಟ್ಟಾದ್ರೂ ಸಾಕು. ಆ ಥರದ್ದವರು ನಮ್ದಲ್ಲಿ ಕೂತಿರೋದು ನೋಡಿದೀವಿ.
ಹ್ಮ್
ಸೊ ನೀನು ಪಾತ್ರವಾಗಿ ಜನ ಮನ್ಸೊಳಗೆ ಹೇಗೆ ಕೂತ್ಕೊಂತೀಯ ಅನ್ನೋದು ಇಂಪಾರ್ಟೆಂಟ್ ಅಷ್ಟೇ.
ಹ್ಮ್ ಹ್ಮ್
ನೀನು ಒಬ್ಬ ಆಕ್ಟರ್ ಆಗಿ ನಾನು ರಾಜ್ಕುಮಾರ್ ಸರ್ ಥರ ಇನ್ನೂ ಇನ್ನೂ ಸಿನಿಮಾ ಮಾಡುವಂಥ ಕೆಪಾಸಿಟಿ ಅಂತೂ ನನಗಿಲ್ಲ.
ಹ್ಮ್
ಸೊ ಜನದ ಮನಸ್ಸಲ್ಲಿ ಉಳಿಯುವಂಥ ಪಾತ್ರಗಳು ಎಷ್ಟೇ ಸಿನಿಮಾಗಳಾದ್ರೂ, ಐದಾರು ಸಿನಿಮಾ ಆದ್ರೂ ನನಗೆ ಓಕೆ.
ಹ್ಮ್
ಅವ್ರ ಮನ್ಸಲ್ಲಿ ಕೂತಿದ್ದನ್ನ ನೆಕ್ಸ್ಟ್ ಕಂಡಾಗ ಸರ್ ನೀವು ಆ ಮಾಡಿದ ಪಾತ್ರ ನಂಗೆ ತುಂಬಾ ಇಷ್ಟ ಆಯಿತು, that is fine for me.
ಹ್ಮ್ So ತ್ರಿವಿಕ್ರಮ್ಗೆ hero ಆಗಿ ಹಂಗಿರ್ಬೇಕು ಅನ್ನೋ ಆಸೆ ಬಿಟ್ಟು ಜನಕ್ಕೆ ಇಷ್ಟ ಆಗೋ ಪಾತ್ರ ಮಾಡಿದ್ರೆ ಸಾಕು.
Hmm ಪಾತ್ರಗಳು ಮಾಡಿದ್ರೆ ನನಗೆ ಅಲ್ಲ ಸರ್, ಈಗ ಈಗಿರೋ present situation I am telling you to be frank, ನೀವು ಎಂಥ ದೊಡ್ಡ ಆಕ್ಟರ್ ಹತ್ರ ತೊಗೊಂಡು ಹೋಗಿದ್ರು ಸರಿನಾ, ಇದೇ ಹೇಳೋದು.
ಹ್ಮ್ hmm ಹ್ಮ್
ಕೆ ಕೆ ಜಿ ಎಫ್ ಆದ್ಮೇಲೆ ಎಷ್ಟು ಸಿನಿಮಾ ಬಂತು,
ಕರೆಕ್ಟ್.
ಸರಿನಾ? ಸೂಪರ್ ಸ್ಟಾರ್ಗಳಲ್ಲಿ ವರ್ಷಕ್ಕೆ ಸಿನಿಮಾ ಮಾಡ್ತಾ ಇದ್ದಾರೆ, ತುಂಬ ವರ್ಷಗಳಲ್ಲಿ ಸಿನಿಮಾ ಮಾಡ್ತಾ ಇದ್ದಾರೆ. ಅದು ಎಷ್ಟು ಮಟ್ಟಿಗೆ ಹಿಟ್ ಆಗ್ತಾ ಇದೆ ಅಂತ ನೀವು ಕ್ಯಾಲ್ಕುಲೇಟ್ ಮಾಡಿ ನೋಡಿದ್ರೆ, not only in this industry, ಬೇರೆ ಇಂಡಸ್ಟ್ರಿಲೆಲ್ಲ, ಟು ಬಿ ಫ್ರ್ಯಾಂಕ್, ನಾವು ನೀವು ಕ್ಲೀನಾಗಿ ಕುತ್ಕೊಂಡು ಪರ್ಸ್ನಲಾಗೆ ಮಾತಾಡ್ತಿದ್ವಿ ಅಂದ್ಕೊಂಡು ಮಾತಾಡಿದ್ರು ಎಷ್ಟು ಮಟ್ಟಿಗೆ ಹಿಟ್ ಕೊಟ್ಟಿದೆ, ಎಷ್ಟು ಮಟ್ಟಿಗೆ ದುಡ್ಡಾಗಿದೆ, ಪೇಪರಲ್ಲಿ ಬಂದಿರೋ ದುಡ್ಡೆಷ್ಟು, ಅಕೌಂಟಿಗೆ ಬಂದಿರೋ ದುಡ್ಡೆಷ್ಟು ಅಲ್ವಾ?
ಹ್ಞೂ ಕರೆಕ್ಟ್. ನಿಜವಾಗಿ ಬಂದಿರೋ ದುಡ್ಡು ಎಷ್ಟು?
ಸಿ, ಹಂಗೆ ನೋಡಕ್ ಹೋದಾಗ ನಾವೊಬ್ಬ ಪ್ರೊಡ್ಯೂಸರಿಗೆ ಡೆಟ್ಸ್ ಆಗೋದಕ್ಕಿಂತ ಕ್ರೆಡಿಟ್ ಆಗೋದು ಇಂಪಾರ್ಟೆಂಟ್ ಆಗುತ್ತೆ.
ಕರೆಕ್ಟ್.
ಸೊ ಅದರಿಂದ ನಾವು ಯೋಚನೆ ಮಾಡಿದಾಗ ಅವ್ರು ನಮ್ಮನ್ನು ತಗೋತಾ ಇದ್ದಾರೆ ಅಂತಂದಾಗ ಅವ್ರು ನಮ್ಮನ್ನ ಏನೋ ನೋಡಿ ತಗೋತಾ ಇದ್ದಾರೆ, ಸೊ ಅದಕ್ಕೆ ನಾವು ಮಾಡೋಣ ಅಂತ ಬಂದ್ಬಿಡ್ತೀವಿ. ಸೊ ಈ ಕ್ಲಾರಿಟಿ ನನಗಿದ್ದಾಗ, ಸೊ ಸೀರಿಯಲ್ ಹೋಗ್ತಾ ಹೋಗ್ತಾ ಈ ವರ್ಷದಲ್ಲಿ ನಂದು ಒಂದು ಸಿನಿಮಾ ಆದರೆ ಸಾಕು ಆನ್ ಅನ್ ಆವ್ರೇಜ್.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಅವಾಗ ಐದು ಜನ ಹೀರೋ ಇದ್ರು, ಈಗ ಐವತ್ತು ಜನ ಇದ್ದಾರೆ.
ಕರೆಕ್ಟ್.
ಇವತ್ತು ಸುಮ್ಮನೆ ಮಾತಾಡ್ತಾ ಮಾತಾಡ್ತಾ ಆರ್ ಆರ್ ನಗರ ಮತ್ತೆ ನಾಗರ ನಾಗರಬಾವಿ ಹಬ್ಬ ಆಗ್ಬಿಡ್ತು ಅನ್ನೋ ಆರ್ಟಿಸ್ಟ್ಗಳಿಗೆ ಅಂತಂದ್ರು.
ಹ್ಞೂ ಹ್ಞೂ ಹ್ಞೂ
ನಾನು ಅದಕ್ಕೆ ಹೇಳಿದೆ, ಅವರೆಲ್ಲರೂ ಅಲ್ಲೇ ಇದ್ರು, ಮನೇಲಿ ಇದ್ದವ್ರು ಆರ್ಟಿಸ್ಟ್ ಆಗಿದ್ದಾರೆ ಅಷ್ಟೇನೆ ಅಂತ.
ಕರೆಕ್ಟು. ವಾ, ಅಲ್ಲ ಅಲ್ಲ.
ಎಲ್ಲಿಂದ ನಾವು ಬಂದಿಲ್ಲ, ಅವರೆಲ್ಲ ಇಲ್ಲೇ ಇದ್ದವ್ರು ಆರ್ಟಿಸ್ಟ್ ಆಗಿರೋದು.
ಹ್ಞೂ ಹ್ಞೂ
ಸೊ ನಾಗರಬಾವಿ ಮತ್ತೆ ಆರ್ ಆರ್ ನಗರಲ್ಲಿ ಇರೋರೆಲ್ಲ ಆಕ್ಟರ್ ಆಗ್ತಾ ಇದ್ದಾರೆ. ಸೊ ಹಂಗಾಗಿ ಅಲ್ಲಲ್ಲೆಲ್ಲೆಲ್ಲ ಕಾಣಿಸ್ಕೋತಾ ಇದ್ದಾರೆ ಅಂತ ಅವರಂದ್ರು.
ಹ್ಞೂ
ಇಲ್ಲ, ಇರೋರೆಲ್ಲ ಅಲ್ಲಲ್ಲಿರೋರೇ ಕಾಣಿಸ್ಕೊ ಆಗ್ತಾ ಇದ್ದಾರೆ.
ಮನೆ ಮನೆಯವರೇ ಆ್ಯಕ್ಟರ್ ಆಗ್ಬಿಟ್ಟಿದ್ದಾರೆ ಅಂತ.
ಸೊ ಐವತ್ತು ಜನಕ್ಕೆ ಐವತ್ತು ಸಿನಿಮಾ ಅಂತಂದ್ರೆ it takes time.
ಹ್ಞೂ
And ಅಂತ ಕತೆಗಳು ನಿಮ್ಮ ಹತ್ರ ಬರಬೇಕು, ಅಂತ ಡೈರೆಕ್ಟರ್ಗಳು ಬರಬೇಕು.
ಸರ್, ಈಗಿನ ಸಿನಿಮಾ ಇಂಡಸ್ಟ್ರಿ ಬಗ್ಗೆ ನಿಮಗೆ ತುಂಬ ಚೆನ್ನಾಗಿ ಗೊತ್ತಿದೆ.
ಹ್ಮ್ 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 ಹ್ಮ್
ನೀವೇ ಹೇಳೋ ಥರ ದೊಡ್ಡ ದೊಡ್ಡ ಆ್ಯಕ್ಟರ್ಗಳೇ ಮನೇಲಿ ಕೂತ್ಕೋತಾ ಇದ್ದಾರೆ. ಎ ಗ್ರೇಡ್ ಸ್ಟಾರ್ ಅನ್ನೋರು ಕೆಳಗಡೆ ಇರೋರ್ನ ಆ ಜಾಗಕ್ಕೆ ಬಿಟ್ಕೊಳ್ತಾ ಇಲ್ವಾ, ಅವ್ರುಗಳೇ ವರ್ಷಾನುಗಟ್ಲೆ ಅದ್ರ ಪಿಕ್ಚರ್ಗಳು ಮಾಡ್ತಾ ಇಲ್ಲ. ಮತ್ತು ಈಗ ನಿಮ್ಗೆ ಚೆನ್ನಾಗಿ ಗೊತ್ತಿದೆ ಥಿಯೇಟರ್ಸ್ ಕತೆ ಏನಾಗಿದೆ, ಸಿನಿಮಾ ಹೆಂಗೆ ಓಡ್ತಾ ಇದೆ.
ಹ್ಮ್ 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 ಹ್ಮ್
ಮೇಲಾಗಿ ಪ್ರೊಡ್ಯೂಸರ್ಸೇ ಧೈರ್ಯ ಮಾಡ್ತಾ ಇಲ್ವಾ? Or do you think quality producers ನಮ್ಮ ಕನ್ನಡ ಇಂಡಸ್ಟ್ರಿಲಿ ಇಲ್ವಾ ಅಂತ?
ಎಕ್ಸ್ಪೆಕ್ಟೆಡ್ ಪ್ರೊಡ್ಯೂಸರ್ಗಳಿದ್ದಾರೆ, ಅಂದರೆ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಪ್ರೊಡ್ಯೂಸ್ ಮಾಡ್ತವ್ರು ಇದ್ದಾರೆ. ಪ್ಯಾಷನೇಟ್ ಆಗಿ ಪ್ರೊಡ್ಯೂಸ್ ಪ್ಯಾಷನೇಟ್ ಆಗಿ ಪ್ರೊಡ್ಯೂಸ್ ಮಾಡ್ತಾ ಇಲ್ಲ ಅಂತ.
ಅದಕ್ಕೆ ಹೆಂಗಾಗ್ತಾ ಇದೆಯಾ ಇಂಡಸ್ಟ್ರಿ? ಹ್ಞೂ
ಈಗ ನನಗೆ Srikanth sir, K K P Srikanth sir ಥರ ವರ್ಕ್ ಮಾಡೋರು ತುಂಬ ಜನ ಕಡಿಮೆ ಇದ್ದಾರೆ.
ಹ್ಞೂ
ಆ್ಯಂಡ್ ಡೈರೆಕ್ಟರ್ಗೆ ಜಾಸ್ತಿ ಅವ್ರ ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಏನು ಮಾಡೋಣ, ನೆಕ್ಸ್ಟ್ ಏನು ಮಾಡೋಣ, because ಅವ್ರ ಜೊತೆಗೆ ನಾನು ವರ್ಕ್ ಮಾಡಿಲ್ಲ, ಬಟ್ ಅವ್ರು ವರ್ಕ್ ಮಾಡೋ ರೀತಿ ನಾನು ತುಂಬ ಕೇಳಿಸ್ಕೊಂಡಿದ್ದೀನಿ.
ಎಸ್ Trivikram ಅವ್ರಿಗೆ ಈಗ ಒಂದು ಐದು ಅಥವಾ ಮೂರು ವರ್ಷದ ಮುಂಚೆ ನೀವು ನೋಡಿಕೊಂಡ್ರೆ ನಿಮ್ಮ ಸ್ಟ್ರೆಂತ್ ಆ್ಯಂಡ್ ವೀಕ್ನೆಸ್ ಬಗ್ಗೆ ನಿಮ್ಗೆ ಅರಿವಿರುತ್ತೆ.
ಹ್ಞೂ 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 ಹ್ಞೂ
ಈಗ ಪ್ರಸ್ತುತವಾಗಿ Trivikram ತನ್ನನ್ನು ತಾನು ಒಳಗಡೆ ನೋಡಿಕೊಂಡ್ರೆ ಹೆಂಗೆ ಅನ್ನಿಸ್ತಿದೆ?
ಹ್ಞೂ
ಅಂದರೆ ಒಬ್ಬ ಮಿಡಲ್ ಕ್ಲಾಸ್ ಹುಡುಗ ಇಷ್ಟೆಲ್ಲ ಸ್ಟ್ರಗಲ್ಸ್ ಮಧ್ಯ ಏನೋ ಒಂದು ಜನ ಕೈ ಹಿಡಿತಾ ಇದ್ದಾರೆ, ಅವಕಾಶಗಳು ಬರ್ತಾ ಇದೆ, Commitments failure success is a different thing.
ಹ್ಞೂ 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 ಹ್ಞೂ
ಹಾಗೆ ನಿಮ್ಮನೆ ಒಬ್ಬರು ಕ್ರಿಕೆಟರ್ ಆಗಿ ಅಥವಾ ಒಬ್ಬರು ಆ್ಯಕ್ಟರ್ ಆಗಿ ಇಷ್ಟು ಟ್ಯಾಲೆಂಟ್ ಇರುವಂಥ ವ್ಯಕ್ತಿಯಾಗಿ ಜನಗಳ ಮುಂದೆ ಪ್ರೂವ್ ಮಾಡಿದ ನಂತರವೂ ಇಷ್ಟು ವರ್ಷಗಳ ಹಿಂದಕ್ಕೂ ಇವಾಗಕ್ಕೆ ಏನು ಅನ್ನಿಸ್ತಾ ಇದೆ?
ಹ್ಞೂ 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 ಸಿ, ನನಗೆ ಫಸ್ಟ್ ಅರ್ಜೆನ್ಸಿ ತುಂಬ ಇತ್ತು, ಬೇಗ ಆಗ್ಬಿಡ್ಬೇಕು ಅನ್ನೋದೊಂದಿತ್ತು. ಸೊ ಇಷ್ಟೇ ಏಜಿಗೆ ಇದೆಲ್ಲ ಅಂದರೆ ಒಂದು ಆ್ಯಕ್ಟರ್ ಆಗೋಕ್ಕೆ ಈ ಏಜು, ಒಬ್ಬ ಇದಾಗೋದಕ್ಕೆ, ಅಂದರೆ ಒಬ್ಬ ಸೂಪರ್ ಸ್ಟಾರ್ ಆಗಿ ಬೆಳೆಯೋದಕ್ಕೆ ಈ ಏಜ್ ಅಂತೆಲ್ಲ ಇತ್ತು. ಫಾರ್ ನಾವು life is a long race, so consistency is very important and discipline is very important. ನೀನು ಎಷ್ಟೇ ದೊಡ್ಡ ಟ್ಯಾಲೆಂಟೆಡ್ ಆಗಿದ್ರು ಕನ್ಸಿಸ್ಟೆನ್ಸಿ is very important.
ಒಂದು ಕಡೆ ಸೋಷಿಯಲ್ ಮೀಡಿಯಾ ಅಂತ ಬಂದ ಮೇಲೆ ಮನೆ ಮನೆಗೆ ಹೀರೋಗಳಾಗ್ಬಿಟ್ರು, ಇನ್ಫ್ಲೂಯೆನ್ಸರ್ಸ್ ಅಂತ ಅನ್ನಿಸ್ಕೊಂಡವರು.
ಹ್ಞೂ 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 ಹ್ಞೂ
ಅವ್ರುಗಳೆಲ್ಲ ಅವಕಾಶ ಸಿಗ್ತಾ ಇದೆ at age of twenty two twenty three they'll make lakhs together amount, ಅವಕಾಶಗಳು ಮತ್ತೊಂದು.
ಹ್ಞೂ ಹ್ಞೂ ಹ್ಞೂ
ಇಲ್ಲೊಂದು ಕಡೆ ಟ್ರೂ ಟ್ಯಾಲೆಂಟ್ಸ್ಗೆ ಹಾಗಾದ್ರೆ ಏನಾಗ್ತಾ ಇದೆ ಅಂತ?
ಹ್ಞೂ ಸಿ, how long ಅನ್ನೋದು ಮ್ಯಾಟ್ರ್ ಆಗುತ್ತೆ. ಸೊ ಟ್ವೆಂಟಿ ಟ್ವೆಂಟಿಲಿ ಹಂಡ್ರೆಡ್ ಹೊಡಿಯೋರು ತುಂಬ ಜನ ಸಿಗ್ತಾರೆ.
ಹಾಂ ಹ್ಮ್
ಬಟ್ ಟೆಸ್ಟಲ್ಲಿ ತರ್ಟಿ ತರ್ಟಿ ಫೈವ್ ನಿಂತ್ಕೊಳ್ಳೋರು ತುಂಬ ಕಡಿಮೆ ಇದ್ದಾರೆ.
ಹ್ಮ್ ಹ್ಮ್
So life is a test match.
Hmm
So ನೀನು on an average of fifty maintain ಮಾಡ್ಕೊಂಡು ಹೋದ್ರೆ ಸಾಕು ಆ್ಯನ್ಯುಯಲಿ.
ಹ್ಮ್
ಸೊ ನಿಂಗೆ ಲ್ಯಾಕ್ಸ್ ಅವಶ್ಯಕ, ನಿಂಗೆ ಲ್ಯಾಕ್ಸ್ ಸಿಗಬಹುದು, ಬಟ್ how long ಅನ್ನೋದು ಮ್ಯಾಟರ್ ಆಗುತ್ತೆ.
ಹ್ಮ್
ನನ್ನ ತಂದೆಗೆ ಅವತ್ತು ಪ್ರತಿ ತಿಂಗಳು ಇಪ್ಪತ್ತೈದು ಸಾವಿರ ಸಿಗ್ತಾ ಇದ್ರಲ್ಲೂ ನಮ್ಮ ಜೀವನ ನಡೆದಿತ್ತು ಆ್ಯಂಡ್ ತುಂಬ ಚೆನ್ನಾಗಿ ನಡೆದಿತ್ತು. ಇವತ್ತು ನಂಗೆ ಎರಡೂವರೆ ಲಕ್ಷ ಸಿಗ್ತಾ ಇದ್ರು ನಾನು I'm not happy ಅನ್ನೋದಕ್ಕೆ ತುಂಬ ಪ್ರಶ್ನೆಗಳಿದೆ.
ಕರೆಕ್ಟ್.
ಸೊ ಅದನ್ನೆಲ್ಲ ಕ್ವಶನ್ ಮಾಡ್ಕೊಂಡು ನೋಡಿದಾಗ life is a long race.
ಹ್ಮ್ Hmm
So you plan accordingly.
Hmm
Every day ಅನ್ನೋದೇ ತುಂಬ ಇಂಪಾರ್ಟೆಂಟ್.
ಹ್ಮ್
ಬೆಳಗ್ಗೆಯಿಂದ ಸಂಜೆವರೆಗೂ ನೀನು ಹೆಂಗೆ ಸ್ಪೆಂಡ್ ಮಾಡ್ತೀಯಾ, ನಿನ್ನ ಯೋಚನೆ ಹೆಂಗಿರುತ್ತೆ, ಅದ್ರ ಮೇಲೇ ಲೈಫ್ ಡಿಪೆಂಡ್ ಆಗಿರುತ್ತೆ.
ಹ್ಮ್ ಹ್ಮ್
ನನಗೆ ಇವತ್ತು ಲಕ್ಷ ಸಿಕ್ತು, ನನಗೆ ದುಬೈಗೆ ಹೋದೆ, ಲಕ್ಷ ಬೇಗ ಖಾಲಿ ಆಗುತ್ತೆ.
ನಿಮ್ಮ ಪ್ರ್ಯಾಕ್ ಹ್ಮ್ ಹ್ಮ್
ಸೊ ಇದನ್ನ ಪ್ಲಾನ್ ಮಾಡ್ಕೋಬೇಕಾಗತ್ತೆ.
ನಿಮ್ಮ ಪ್ರಾಕ್ಟಿಕ್ಯಾಲಿಟಿ ನಿಮಗೆ ಪ್ಲಸ್ಸಾ ಮೈನಸ್ಸಾ?
ಅಂದ್ರೆ ಬೇರೆಯವ್ರಿಗಿದು ಬೇರೆ ಥರ ಕಾಣಿಸುತ್ತೆ.
For you?
For me it is good. And ಲೈಫಲ್ಲಿ ತುಂಬ ಕ್ಲಾರಿಟಿ ಸಿಗೋದು ತುಂಬ ಜನಕ್ಕೆ ತುಂಬ ಲೇಟ್.
Hmm hmm
ಬಟ್ ನನಗೆ ಎಲ್ಲೋ ಒಂದಷ್ಟು ಅವಕಾಶಗಳು ಸಿಕ್ಕಿದ್ದು, ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆಗೆ ಬೆರೆಯೋಂಥ ಅವಕಾಶಗಳು ಸಿಕ್ಕಿ ಆ್ಯಂಡ್ ಈ ಥರದ್ದೊಂದು ದೊಡ್ಡ ಶೋ ಮುಖಾಂತರ ಇದು ಬೇಗನೆ ಸಿಕ್ತು.
hmm ಹ್ಮ್
ತುಂಬ ದೊಡ್ಡ ಹೆಸರಿದೆ ಅಂತ ತುಂಬ ಹತ್ರಕ್ಕೆ ಹೋಗಿ ಹೋಗ್ಬೇಡ, ತುಂಬ ಕೆಳಗಿದ್ದಾರೆ ಅಂತ ತುಂಬ ದೂರ ಹೋಗಿ ಹೋಗ್ಬೇಡ. So both are same.
So ಲೈಫ್ನ ಇವಾಗ ಹೆಂಗೆ ನೋಡ್ತಿದ್ದೀರಾ ಹಾಗಾದ್ರೆ?
ಹ್ಞೂ ತುಂಬ ಚೆನ್ನಾಗಿ ನೋಡ್ತಾ ಇದ್ದೀನಿ ಆ್ಯಂಡ್ ಎಷ್ಟು ಬೇಕೋ ಅಷ್ಟೇ ನೋಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಓಕೆ, that's great. ತ್ರಿವಿಕ್ರಮ್ನ ಎಷ್ಟೆಲ್ಲ ಇಷ್ಟಪಟ್ಟಿದ್ದಾರೆ.
ಹ್ಞೂ ಹ್ಞೂ
ಕಡೆದಾಗಿ what next? Trivikram ಅವರಿಂದ ಏನು ಎಕ್ಸ್ಪೆಕ್ಟ್ ಮಾಡಬಹುದು, ಏನು ಎತ್ತ ಅಂತ ನಮ್ಮ ವೀಕ್ಷಕರು?
ಅಂದರೆ ನಾನು ಇದನ್ನು ತುಂಬ ಜನಕ್ಕೆ ಆನ್ಸರ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ, and especially for my fan pages, and they all expect like ಒಂದಷ್ಟು ಜನ ವ್ಲಾಗ್ಸ್ ಮಾಡಿ ಅಂತಂದರು, ಒಂದಷ್ಟು ಜನ ನಿಮ್ಮ photos every day photos post ಮಾಡಿ ಅಂತಂದರು.
ಹ್ಮ್ ಹ್ಮ್
ಅಮ್ ಅಂದರೆ ನನಗೆ ಸೋಷಿಯಲ್ ಮೀಡಿಯಾದಿಂದ ತುಂಬ ಡಿಟ್ಯಾಚ್ ನಾನು.
ಹ್ಮ್
ನಂದೇ ಫೋಟೋನ ನಾನು ಹಾಕೋದಕ್ಕೂ ಸೋಂಬೇರಿತನ ಅಲ್ಲ, ಸೊ ಹೆಂಗ್ ಏನೋ ಬೇಡ ಅಂತ.
ಯಾ ಬೇಡ ಅಂತ. ಹ್ಮ್ but do you think sir, ಈಗ ಎಲ್ಲ ಕಡೆ ಆಕ್ಟಿವ್ ಆಗಿದ್ರೇನೆ, ಎಲ್ಲವೂ ಪೋಸ್ಟ್ ಮಾಡ್ತಿದ್ರೇನೆ ನಿಮ್ಗೆ ಅದು ಕೂಡ ಒಂದು ಪ್ಲಸ್ ಪಾಯಿಂಟ್ ಅಲ್ವಾ for an actor?
hmm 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 ಹ್ಮ್ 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 Exactly, every day ನಂದು ಎಪಿಸೋಡ್ಸೇ ಬರ್ತಾ ಇದೆಯಲ್ಲ. ಹಾಂ ಹಾಂ
ಅನ್ನ ಸಿ ಎಪಿಸೋಡ್ಸ್ ಚಾನೆಲ್ ಮುಖಾಂತರ ಬರೋದು is okay.
Exactly. ನಾನು ನಾನು
ನೀವು ಆಕ್ಟಿವ್ ಆಗಿದ್ದು ತೋರಿಸ್ಕೊಂಡ್ರೆ ಇನ್ನೂ ಜನಗಳ ಹತ್ರ ಆಗ್ತಿರಲ್ಲ.
ಸಿ ಅಂದರೆ ನಾನು ಅದನ್ನೇ ಹೇಳೋದಕ್ಕೆ ಬಂದೆ. ಅಂದ್ರೆ ನಂಗೆ ಅಷ್ಟು ಆಕ್ಟಿವ್ ಆಗಿ ಬರಕ್ ಬ no, I am not upgrade seriously.
Are you not upgraded then?
ನಾನು ಅಪ್ಗ್ರೇಡ್ ಆಗ್ತಾ ಇರೋದು ಸಿನಿಮಾದಲ್ಲಿ ಒಂದಷ್ಟು ಆ್ಯಕ್ಟಿಂಗ್.
ಸಿನಿಮಾ ಮಾಡ್ತಿಲ್ಲಲ್ಲ Trivikram.
ಸಿನಿಮಾ ಮಾಡ್ತಿಲ್ಲ ನಾನು, ಅದ್ರ ಬಗ್ಗೆ ಯೋಚನೆ ಇದೆ. ಮಾಡಿದ್ರೇನೆ ಮಾ ಅದ್ರ ಅದ್ರ ಬಗ್ಗೆ ಯೋಚನೆ ಮಾಡಬೇಕು ಅಂತೇನಿಲ್ಲ. ನೀವು ಯೋಚನೆ ಮಾಡ್ತಾ ಇದ್ರೆ ಅದನ್ನ ಮಾಡೋಕ್ಕಾಗತ್ತೆ.
ಹ್ಮ್
ಒಂದು ಸಿನಿಮಾ ಆಗಬೇಕು ಅಂದ್ರೆ ಎರಡು ಮೂರು ವರ್ಷದ ಕನಸಿರ್ಲೇಬೇಕು.
ಕರೆಕ್ಟ್.
ಸೊ ಆ ಕನಸನ್ನ ಕಂಡ್ರೆ ಮಾತ್ರ ಆಗಕ್ಕಾಗೋದು.
ಹ್ಮ್
ಇಲ್ಲಿ ನಾನು ಎವ್ರಿ ಡೇ ಎಕ್ಸ್ಪೋಸ್ ಆಗಬೇಕು, ಇಲ್ಲಿ ನಾನೊಂದು ಚೆನ್ನಾಗಿರೋ ಒಂದು ಪೋಸ್ಟ್ ಹಾಕ್ಬೇಕು ಅನ್ನೋದಕ್ಕೆ ತುಂಬಾ ಪ್ರಯತ್ನಗಳು ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ನನ್ನೊಂದು ಫೋಟೋಗೆ ಐದು ಸಾವಿರ ಲೈಕ್ ಬಂತು, ಒಂದು ಫೋಟೋಗೆ ಹತ್ತು ಸಾವಿರ ಲೈಕ್ ಬಂತು.
ಹ್ಮ್
ವೈ ಐದು ಸಾವಿರ ಕಡಿಮೆ ಆಯಿತು ಅಂತ ನನ್ನ ಯೋಚನೆ ಇಲ್ಲಿಗೆ ನಿಂತ್ಕೊಂತು ಅನ್ನೋದಾದ್ರೆ, ನನ್ನೊಂದು ದಿನದ ಒಂದು ಅರ್ಧ ಗಂಟೆ ಈ ಕಡೆ ಟೈಮ್ ಸ್ಪೆಂಡ್ ಮಾಡಬೇಕಾಗತ್ತೆ.
ಹ್ಮ್
ಅದು ಈಕ್ವಲೆಂಟು ಬೇರೆ ಏನೇನೋ ಟರ್ನ್ ಆಗ್ತಾ ಹೋಗುತ್ತೆ.
ಹ್ಮ್
ಈ ಡ್ರೆಸ್ ಹಾಕೊಂಡು ಈ ಥರ ಆ್ಯಂಗಲಲ್ಲಿ ಫೋಟೋ, ಈ ಡ್ರೆಸ್ ಹಾಕೊಂಡು ಈ ಕ್ಯಾಮ್ರಾ ಚೆನ್ನಾಗಿಲ್ವಂತೆ, ಅವ್ರನ್ನ ಕರ್ಸೋಣ ಇವ್ರನ್ನ ಕರ್ಸೋಣ, ನಾನು ಇಲ್ಲಿಗೆ ಸೀಮಿತವಾಗೋದು ಬೇಡ ಅಂತ.
ಹ್ಮ್
ಸೊ ಕಲಿಯೋದು ಇಲ್ಲಿ ಬಂಡಲ್ ಆಫ್ ಥಿಂಗ್ಸ್ ಇದೆ.
ಹ್ಮ್.
So I just want learn so many things. ಅಂದರೆ ರೈಟಿಂಗಲ್ಲಿ ಆಗಿರ್ಬೋದು, ಸಿನಿಮಾದಲ್ಲಿ ಆಗಿರ್ಬೋದು.
ಹ್ಮ್
ಸೊ ನನಗೆ ಸಿನಿಮಾ ಅನ್ನೋದು ಹೆಂಗಾಗೋಗ್ಬಿಟ್ಟಿದೆ ಅಂದ್ರೆ, ಯಾಕೆ ಆಗ್ತಿಲ್ಲ ಅನ್ನೋದ್ರ ಬಗ್ಗೆ ಕ್ವಶನ್ ತುಂಬಾ ಮೂಡಿದೆ, ಆ್ಯಂಡ್ ಯಾಕೆ ಜನ ಬರ್ತಿಲ್ಲ ಅನ್ನೋದ್ರ ಬಗ್ಗೆ ತುಂಬಾ ಕ್ವಶನ್ ಮೂಡಿದೆ.
ಅದ್ರ ಬಗ್ಗೆ ತಲೆ ಕೆಡ್ಸ್ಕೊತಾ ಇದ್ದೀರಾ?
ಅದ್ರ ಬಗ್ಗೆ ನಾನು ಯೋಚನೆ ಮಾಡಬೇಕು ಅಂತ ಇದೆ. ಆ್ಯಂಡ್ ಆ ಥರ ಆ ಥರ ಯೋಚನೆ ಮಾಡ್ತಿರೋರ ಜೊತೆ ಕೂತ್ಕೊಳ್ತಾ ಇರೋದಿದೆ.
ಹ್ಮ್ ಹ್ಮ್
ಸೊ ಅದನ್ನ ಯೋಚನೆ ಮಾಡೋಣ ಅಂತ.
ಹ್ಮ್
I'm literally happy in that. ಅಂದ್ರೆ ಕಲಿಯೋದ್ರ ಬಗ್ಗೆ ತುಂಬಾ ಆಸಕ್ತಿ ಇದೆ ಅದ್ರ ಬಗ್ಗೆ.
ಹ್ಮ್
ಆ್ಯಂಡ್ ಫಿಟ್ನೆಸ್ ಬಗ್ಗೆ ತುಂಬಾ ತಲೆ ಕೆಡ್ಸ್ಕೋಬೇಕಾಗಿದೆ. ಈಗ ನಾನು ಎವ್ರಿ ಡೇ ಜಿಮ್ಗೆ ಹೋಗ್ತೀನಿ ಆ್ಯಂಡ್ ನಂದು ಸೇಮ್ ರುಟೀನ್ ಇರುತ್ತೆ life.
Correct.
So every day ಜಿಮ್ಗೆ ಹೋಗ್ತೀನಿ, ಎವ್ರಿ ಡೇ ಇದನ್ನೇ ಮಾಡ್ತೀನಿ ಅಂತ ಹಾಕೋದಾದ್ರೆ ನಿಮ್ಗೆ ಒಂದ್ ದಿವಸ ಇಂಟ್ರೆಸ್ಟಿಂಗ್ ಅನ್ಸುತ್ತೆ, ಟೂ ಡೇಸ್ ಇಂಟ್ರೆಸ್ಟಿಂಗ್ ಅನ್ಸುತ್ತೆ, ಮೂರನೇ ದಿನ ನೀನು ಲೈಕ್ ಮಾಡಲಿಲ್ಲ ಅಂದ್ರೆ ನಂಗೆ ಬೇಜಾರಾಗ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
<laughs> ಸೊ ಅದು ನನಗೆ ಬೇಡ ಅಂತ. ಸೊ ನಾನೀಗ ರೂಢಿ ಮಾಡೋದು ಬೇಡ ನನಗೆ, ನಾನು ಏನೇನು ಮಾಡ್ತಾ ಇದ್ದೀನಿ ಅಂತ ಹಾಕೋದು. ಆ್ಯಂಡ್ ನೀವು ಅದನ್ನೇ ಮಾಡ್ತಾ ಇರ್ತೀರ ಕೂಡ. ಬೀಯಿಂಗ್ ಆರ್ಟಿಸ್ಟ್ ಏನು ಸ್ಪೆಷಲ್ ಅಲ್ಲ, ಬೀಯಿಂಗ್ ವರ್ಕರ್ ಏನು ಸ್ಪೆಷಲ್ ಅಲ್ಲ ಅಂತ ಹೇಳಕ್ ಹೋಗ್ತಾ ಇದ್ದೀನಿ. ನನ್ನ ಕೆಲಸ ಇದು, ನನ್ನ ಕೆಲಸನೇ ನಿಮ್ಗೆ ಉತ್ತರ ಕೊಡುತ್ತೆ ಅಂತ. ನಾನು ಎಷ್ಟು ಚೆನ್ನಾಗಿ ಯೋಚನೆ ಮಾಡ್ತಾ ಇದ್ದೆ ಆ ಟೈಮ್ಗಳಲ್ಲಿ ಅಂತ.
ಹ್ಮ್
Because four ಇಯರ್ಸಲ್ಲಿ ಜಸ್ಟ್ ಎಕ್ಸಾಂಪಲ್ ಹೇಳ್ತಾ ಇರೋದು, ನಂದು ಟ್ವೆಂಟಿ ಫೈವ್ ಕೆ ಕನ್ಸಿಸ್ಟೆಂಟ್ ಆಗಿ ಫೋರ್ ಇಯರ್ಸೇ ಇತ್ತು ಇನ್ಸ್ಟಾಗ್ರಾಮ್ ಇದು.
ಹ್ಮ್
ನಾನು ಹೇಳ್ತಾ ಇದ್ದೆ, ಅಂದ್ರೆ ನಂದೊಂದು ಒಳ್ಳೆ ಕೆಲಸ ನೀನು ಜನಕ್ಕೆ ಕೊಟ್ಟೆ ಅಂತಂದ್ರೆ ನಿನ್ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಹಿಂಗೆ ಜಾಸ್ತಿ ಆಗ್ತಾರೆ ಅಂತ, because they people start liking you ಅಂತ. ಸ್ಟಾರ್ಟ್ ಮಾಡಿದಾಗ ಎರಡು ಸಾವಿರ ಇತ್ತು, ಪದ್ಮಾವತಿ ಸ್ಟಾರ್ಟ್ ಆದ್ಮೇಲೆ ಇಪ್ಪತ್ತೈದು ಸಾವಿರ ಟಕ್ ಅಂತ ಆಯ್ತು.
ಹ್ಮ್ ಹ್ಮ್
ಅಲ್ಲೂ ನಾನು ಏನೂ ಪೋಸ್ಟ್ ಮಾಡ್ತಾ ಇರಲಿಲ್ಲ, ಅದಕ್ಕೆ ಹೇಳಿ ನೀನು ಸ್ಟಾಗ್ನೆಂಟ್ ಆಗೇ ಇದೆ ಅಂತ.
ಹ್ಮ್
ಅದಾಗ್ತಿದ್ದಂಗೆ ಬಿಗ್ ಬಾಸ್ ಬಂತು, ಸ್ಟ್ರೈಟ್ ಅವೇ ಟೂ ಫಾರ್ಟಿ ಆಯಿತು.
ಹ್ಮ್ ಹ್ಮ್ ಹ್ಮ್
ಓಕೆನಾ? ಈಗ ನೆಕ್ಸ್ಟ್ ಯಾವ್ದೋ ಇನ್ನೊಂದು ಜನಕ್ಕೆ ಇಷ್ಟ ಆಗಂತ ಒಂದು ಪ್ರಾಜೆಕ್ಟ್ ಮುಂದಕ್ಕೆ ಹೋಗುತ್ತೆ.
ಹ್ಮ್
ಸೊ ನಾನು ಇಲ್ಲಿ ಇವರು ಇಷ್ಟಪಡೋದಕ್ಕೋಸ್ಕರ ನಾನು ಇಲ್ಲಿ ಆ ಕೆಲಸ ಅದಕ್ಕೆ ಅಂತ ಕೆಲಸ ಮಾಡೋದು ಬೇಡ, ಅದಕ್ಕೆ ಅಂತ ಕೆಲಸ.
So your life is not dependent on somebody's opinion.
Yes, exactly. ಯಾಕೆ ಅಂತ do you really think twenty four bar seven ಅಲ್ಲಿ ನಿಮ್ಮ ಅಮ್ಮ ಹೇಳೋ ಎಲ್ಲ ಮಾತು ನೀವು ಕೇಳ್ತೀರಾ ಅಂತ?
ಹ್ಮ್ ಖಂಡಿತ ಇಲ್ಲ.
Then how does it matters others opinion?
ಹ್ಮ್ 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 ಹ್ಮ್
ಇಪ್ಪತ್ನಾಲ್ಕು ಗಂಟೆ ನಿಮ್ಮ ತಾಯಿ ಜೊತೆಲಿದ್ರು ಅವ್ರದೇ ಎಲ್ಲ ಮಾತು ನಾನು ಕೇಳಲ್ಲ ಅನ್ನೋದಾದ್ರೆ ಅತಿ ಶ್ರೇಷ್ಠವಾದ ವ್ಯಕ್ತಿ ಭೂಮಿ ಮೇಲೆ ನನಗೆ.
ಬೇರೆಯವ್ರದ್ದು ನನಗೇನಕ್ಕೆ? Correct correct.
Okay, ದೇವರ ತಾಯಿನ ಅಂತ ಬಂದ್ರೆ ಎಲ್ಲರೂ ಈ ಕಡೆ ಫಸ್ಟ್ ನೋಡಿನ ಈ ದೇವ್ರಿಗೆ ಕೈ ಮುಗಿಬೇಕಾ, ಈ ದೇವ್ರಿಗೆ ಕೈ ಮುಗಿಬೇಕಾ ಅಂತ ಕೇಳೋ ಕಾಲ ಇದು.
ಹ್ಮ್ correct
ನಮ್ಮಮ್ಮ ಏನಾದ್ರು ಈ ದೇವ್ರಿಗೆ ಕೈ ಮುಗಿ, ಆ ದೇವ್ರು ಬೇಡ, ಅದು ನಮ್ದಲ್ಲ ಅಂತಂದ್ರೆ ಎಲ್ಲರೂ ಇದಕ್ಕೆ ಕೈ ಮುಗಿಯೋದು ನಾವು.
correct
so ಅವ್ರ ಮಾತೇನೆ ನಾವು ಇಪ್ಪತ್ತೈದು ಹೇಳಿದ್ರೆ ಎರಡು ಕೇಳೋದು, ಸರಿನಾ?
correct.
Then ಯಾರೋ ಅಂದ್ರೆ ಯಾರೋ ಆಸ್ ಇನ್ ಯಾರಾದ್ರೂ ಆಗಿರ್ಲಿ, how does it matter to me?
Third person. Correct. Hmm so ಏನು ನಿರೀಕ್ಷೆ ಮಾಡ್ಬೋದು Trivikram ಅವರಿಂದ?
ತುಂಬಾ ಒಳ್ಳೆ ಪ್ರಾಜೆಕ್ಟ್ಗಳು ಬರ್ತಾ ಇದೆ. ಅಂದ್ರೆ ನನ್ನ ಇದ್ರಲ್ಲಾಗಿರ್ಬೋದು, ಯೂಟ್ಯೂಬ್ ಚಾನಲ್ಗಳಲ್ಲಾಗಿರ್ಬೋದು, ತುಂಬಾ ಒಂದಷ್ಟು ಬೇರೆ ಥರದ ಕೆಲಸಗಳು ನಡೀತಾ ಇದೆ.
ಹ್ಞೂ
ಆ್ಯಂಡ್ ನಾನು ಮಾಡಬೇಕು ಅಂತ ಅನ್ಕೊಂಡಿರೋ ಕೆಲಸಗಳದೆಲ್ಲ ಸೊ ಆಸ್ ಎ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ನಡೀತಾ ಇರೋದು
ನಿಮಗೆ ಡೈರೆಕ್ಷನಲ್ಲೂ ಆಸಕ್ತಿ ಇದೆಯಾ?
ಇದೆ. ಅಂದ್ರೆ ಒಂದು
ಅದು ಕೆಲವು ನೀವು ಹೇಳಿಲ್ಲ, ನಿಮ್ಮ ಡೈರೆಕ್ಷನ್ ಬಗ್ಗೆ ಮತ್ತು ರೈಟಿಂಗ್ ಬಗ್ಗೆನೂ ಆಸಕ್ತಿ ಇದೆ ಅಂತ ಹೇಳಿ.
ಹ್ಮ್ ಅಂದ್ರೆ see, I don't want be ಹಿಂಗೆ ಅಂತಲ್ಲ, ತುಂಬಾ ಚಿಕ್ಕ ಚಿಕ್ಕದು ಹಾಗೆ.
ಹ್ಞೂ
ಅಂದ್ರೆ ಈಗ ನನಗೆ ಶೂಟಿಂಗ್ ಸಮಯದಲ್ಲಿ ಅಂದ್ರೆ ಏನ್ ಕಲಿತಾ ಇದೀವಲ್ಲ, ಏನ್ ಕಲ್ತಿದ್ದೀನಲ್ಲ ಒಂದಷ್ಟು, ನನ್ನ ಯೂಟ್ಯೂಬ್ ಚಾನಲ್ಗೆ ವ್ಲಾಗ್ಸ್ ಮಾಡೋದಕ್ಕಿಂತ ಇದು ಬೆಟರ್ ಅಂತ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಒಂದಷ್ಟು ಶಾರ್ಟ್ ಸಿನಿಮಾಗಳು, ಒಂದಷ್ಟು ಆಲ್ಬಮ್ ಸಾಂಗ್ಗಳು ನಾನು ಶೂಟ್ ಮಾಡಬಹುದು ಅನ್ನುವಂಥದ್ದು.
ಹ್ಮ್
ಸೊ ನನ್ನ ಇನ್ವೆಸ್ಟ್ಮೆಂಟಲ್ಲಿ, ಅಂದರೆ ನನ್ನದೇ ಓನ್ ಇನ್ವೆಸ್ಟ್ಮೆಂಟಲ್ಲಿ ಮಾಡೋಕ್ಕಾಗೋ ಅಂಥದ್ದು.
ಓ, ಪ್ರೊಡ್ಯೂಸರ್ Trivikram ಆಗ್ತಾ ಇದ್ದಾರೆ.
No, see, and don't name it in that way. ಅಂದರೆ because producer ಅಷ್ಟು ಇಲ್ಲ.
ಹ್ಮ್ ಹ್ಮ್
ನಾನು ನನ್ನ ಬಿಡುವಿನ ಟೈಮಲ್ಲಿ ನಾನು ಏನು ಮಾಡ್ಬೋದು, ಸೊ ಅಷ್ಟಕ್ಕೆ ಮಾತ್ರ ನೋಡಿ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಯಾರ್ಯಾರು ಸ್ಫೂರ್ತಿ ಇದ್ದಾರಾ ಈಗ ರೈಟಿಂಗ್ಗಾಗಲಿ, ಡೈರೆಕ್ಷನ್ಗಾಗಲಿ ಅಥವಾ ಆ್ಯಕ್ಟಿಂಗ್ಗಾಗಲಿ?
ಸಿ, ಡೈರೆಕ್ಷನ್ಗೆ ಯಾವಾಗಲೂ ನನಗೆ ಸೂರಿ ಸರ್ ತುಂಬ ಇನ್ಸ್ಪೈರ್ ಮಾಡ್ತಾರೆ.
Okay.
And the way he directs and the way he handles artist, the way he handles technicians, ಎಲ್ಲದನ್ನು ನನಗೆ ತುಂಬ ಇನ್ಸ್ಪೈರ್ ಮಾಡ್ತಾರೆ. ನಾನು ಕಳೆದಿದ್ದವ್ರ ಜೊತೆ ತುಂಬ ಕಡಿಮೆನೇ ಸಮಯ ಆದರೂ ಅದು ಕೆಲಸದಲ್ಲೇ ನೋಡಿದ್ದವರು.
ಹ್ಮ್ ಹ್ಮ್ ಹ್ಮ್
ಪ್ರೈವೇಟ್ ಟೈಮಲ್ಲೂ ನಾನು ಅವ್ರನ್ನ ಹೋಗಿ ಮಾತಾಡ್ಸಿ ತುಂಬ ಕಡಿಮೆ ಆದರೂ ಅವ್ರ ಥರ ಒಂದು ಸತಿ ಶೂಟ್ ಮಾಡಬೇಕು ಅನ್ನೋದೊಂದು ಆಸೆ ಇದೆ ಅಷ್ಟೇ.
ಹ್ಮ್
ಅಂದರೆ ನಾನೇನೋ ತುಂಬ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡೋ ಆಸೆ ಎಲ್ಲ ಏನಿಲ್ಲ.
ಎಸ್ ಸರ್, ಇನ್ನೇನು ಸದ್ಯದಲ್ಲೇ ನಿಮ್ಮ ಬರ್ಡೇ ಕೂಡ ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ವಿಶ್ ನಮ್ಮ ವಾಹಿನಿ ಕಡೆಯಿಂದ ಮತ್ತು ಎಲ್ಲ ವೀಕ್ಷಕರ ಪರವಾಗಿ ಈ ವರ್ಷ ನಿಮಗಿನ್ನೂ ಅತ್ಯುನ್ನತವಾದಂತಹ ಯಶಸ್ಸು ಸಿಗಲಿ ಅಂತ ನಾವು ಈ ಮೂಲಕ ಆಶಿಸ್ತೀವಿ sir.
ಹ್ಞೂ ಹ್ಞೂ Thank you so much, thank you so much,
Thank you, ನಮ್ಮ ವಾಹಿನಿ ಜೊತೆ ಭಾಗಿಯಾಗಿದ್ದಕ್ಕೆ thank you so much.
thank you so much. ಅಂದರೆ ನನ್ನ ಬರ್ತ್ಡೇ ಬಿಫೋರ್ ಇದೊಂದು ವಿಡಿಯೋ ಮಾಡಬೇಕು ಅಂತ, ಅದು ನನ್ನ ಕ್ಲೋಸ್ ಫ್ರೆಂಡ್ ಸಂತೋಷ್ ಅವ್ರಿಗೆ ಕೊಡ್ತಾ ಇರೋದು. ತುಂಬ ಲೇಟಾಗಿ ಪರಿಚಯ ಆದ್ವಿ, ಬಟ್ ವೈಯಕ್ತಿಕವಾಗಿ ತುಂಬ ಹತ್ರ ಆದ್ವಿ. ಆ್ಯಂಡ್ ನಿಮ್ಮ ಚಾನಲ್ಗೆ ನಾನು ಇಂಟರ್ವ್ಯೂ ಕೊಟ್ಟಿದ್ದು ನನಗೆ ತುಂಬ ಖುಷಿ ಇದೆ.
So
and especially last four ಇಯರ್ಸಿಂದ ಪ್ರತಿ ಬರ್ತ್ಡೇಗೆ ಏನಾದರೂ ಹೊಸಾದ್ ಮಾಡಬೇಕು, ಹೊಸಾದ್ ಕೊಡಬೇಕು ಅಂತ ಅಂದ್ಕೊಂಡಿದ್ದಾಗ ಎಲ್ಲ ಸೋತಿದ್ದಿದೆ, ಆಗ್ತಾ ಇರಲಿಲ್ಲ.
ಹ್ಞೂ
ಬಟ್ ಈ ಬರ್ತ್ಡೇ ಏನೋ ಸ್ಪೆಷಲ್ ಅನ್ನಿಸ್ತಾ ಇದೆ. ಆ್ಯಂಡ್ ಅವತ್ತಿನ ದಿನ ಕೆಲಸನೂ ಕೂಡ ನಡೀತಾ, ಅಂದರೆ ಕೆಲಸ ಇದೆ ನಮ್ಮದು, ಶೂಟಿಂಗ್ ನಡೀತಾ ಇದೆ. So I'm I'm so happy after four years ನಾನು ಅನ್ಕೊಂಡಿದ್ದ ರೀತಿಲಿ ನನ್ನ ಬರ್ತ್ಡೇ ನಡೀತಾ ಇದೆ ಅಂತ. And thank you so much for the beautiful interview.
So sweet sir, thank you so much. Yes, ನೋಡಿದ್ರಲ್ಲ ವೀಕ್ಷಕರೇ, ಮುದ್ದು ಸೊಸೆಯ ಭದ್ರ, ನಮ್ಮೆಲ್ಲರ ಪ್ರೀತಿಯ Trivikram ಅವರ ಮಾತು ಇದಾಗಿತ್ತು. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.